ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, ಆರ್ ಆರ್ ಬಿ ಗ್ರೂಪ್ ಡಿಗೆ ಸಂಬಂಧಿಸಿದಂತೆ ಮೂವತ್ತೆರಡು ಸಾವಿರದ ನಾಲ್ಕುನೂರ ಮೂವತ್ತೆಂಟು ಏನು ಹುದ್ದೆಗಳಿದ್ದಿಲ್ಲ, ಈ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಯಾರೆಲ್ಲ ಅರ್ಜಿಯನ್ನು ಸಲ್ಲಿಸಿದ್ರು ನೋಡ್ರೆ, ಅರ್ಜಿಯನ್ನು ಸಲ್ಲಿಸಿದವರಿಗೆ ಹಂಡ್ರೆಡ್ ಡೇಸ್ದು ಸ್ಟಡಿ ಪ್ಲ್ಯಾನ್ ಇರ್ತದೆ. ಈ ರೀತಿ ನೀವೇನಾದರೂ ಸ್ಟಡಿ ಪ್ಲ್ಯಾನನ್ನು ಮಾಡಿದ್ದೇ ಆದಲ್ಲಿ ಹಂಡ್ರೆಡ್ ಪರ್ಸೆಂಟ್ ನಿಮ್ಮದು ಜಾಬ್ ಕೂಡ ಆಗ್ತಿದ್ದ. ಹಾಗಿದ್ರೆ ಮೊದಲ ಬಾರಿಗೆ ಎಕ್ಸಾಮನ್ನು ಅಥವಾ ಪರೀಕ್ಷೆಯನ್ನು ಬರೀತಿರೋರಿಗೂ ಕೂಡ ಒಂದಿಷ್ಟು ಕೆಲವೊಂದು ಟಿಪ್ಸ್ಗಳಿರ್ತಾವೆ, ಅದನ್ನು ಕೂಡ ನೋಡ್ಕೊಂಬರೋಣ. ಅದಕ್ಕೂ ಮೊದಲು ಸ್ನೇಹಿತರೆ, ನೀವೇನಾದರೂ ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತಾರೆ, ತಪ್ಪದೆ ಒಂದು ಲೈಕ್ ಮಾಡಿ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ನೇಹಿತರೆ, ಆರ್ ಆರ್ ಬಿ ಗ್ರೂಪ್ ಡಿಗೆ ಸಂಬಂಧಿಸಿದಂತೆ ಹತ್ತು ಟಿಪ್ಸನ್ನು ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಂಡು ಬರೋಣ. ಈ ಪರೀಕ್ಷೆಗೆ ಸಂಬಂಧಿಸಿದಂತೆ ಇಂಪಾರ್ಟೆಂಟ್ ಟಾಪಿಕ್ಸ್ಗಳು ಯಾವ್ಯಾವು, ಏನೇನೆಲ್ಲ ಓದಬೇಕು, ಯಾವುದಕ್ಕೆ ಹೆಚ್ಚಿನ ಪ್ರಾಮುಖ್ಯತೆ ಅಥವಾ ಮಹತ್ವವನ್ನು ಕೊಡಬೇಕು, ಅದೇ ರೀತಿ ಟೈಮನ್ನು ಕವರ್ ಮಾಡೋದು ಹೇಗೆ ಅಂತ ತಿಳ್ಕೊಂಡು ಬರೋಣ.
ಸ್ನೇಹಿತರೆ, ನೀವೇನಾದರೂ R R B group D ಹುದ್ದೆಗಳಿಗೆ ಸಂಬಂಧಿಸಿದಂತೆ ಸ್ಟಡಿ ನಡೆಸಿದರೆ ವಿಡಿಯೋ ನಿಮಗೆ ತುಂಬ ಉಪಯುಕ್ತ ಆಗುತ್ತೆ. ಹೌದು ಸ್ನೇಹಿತರೆ, ಗ್ರೂಪ್ ಡಿ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಸಿಲೆಬಸ್ಸಲ್ಲಿರುವ ಜನರಲ್ ಸ್ಟಡೀಸ್ ಆಗಿರ್ಬೋದು, ಅದೇ ರೀತಿ ಮ್ಯಾಥ್ಸ್ ಅಂಡ್ ಆಗಿ ಮ್ಯಾಥ್ಸ್ ಆಗಿರ್ಬೋದು, ಅದೇ ರೀತಿ ರೀಸನಿಂಗ್ ಆಗಿರ್ಬೋದು, ಅದೇ ರೀತಿ ಸೈನ್ಸ್ ಅಂಡ್ ಟೆಕ್ನಾಲಜಿ ಆಗಿರ್ಬೋದು, ಅದೇ ರೀತಿ ಕರೆಂಟ್ ಅಫೇರ್ಸ್ ಆಗಿರ್ಬೋದು, ಅದಕ್ಕೆ ಸಂಬಂಧಿಸಿದಂತೆ ಎಲ್ಲ ನೋಟ್ಸ್ಗಳು ಕೂಡ ಇರ್ತವೆ. ಜನರಲ್ ಸ್ಟಡಿಗೆ ಸಂಬಂಧಿಸಿದಂತೆ ಕರ್ನಾಟಕ ಇತಿಹಾಸ, ಆಧುನಿಕ ಇತಿಹಾಸ, ಭಾರತ ಇತಿಹಾಸ, ಅದೇ ರೀತಿ ಭಾರತದ ಭೂಗೋಳ ಮತ್ತು ಕರ್ನಾಟಕದ ಭೂಗೋಳ, ಭಾರತ ಸಂವಿಧಾನ, ಅದೇ ರೀತಿ ಸೈನ್ಸ್ ಅಂಡ್ ಟೆಕ್ನಾಲಜಿಗೆ ಸಂಬಂಧಿಸಿದಂತೆ ವಿಜ್ಞಾನ ಮತ್ತು ತಂತ್ರಜ್ಞಾನದ ನೋಟ್ಸ್ಗಳು, ಅದೇ ರೀತಿ ಭೌತಶಾಸ್ತ್ರ, ರಸಾಯನಶಾಸ್ತ್ರ, ಜೀವಶಾಸ್ತ್ರಕ್ಕೆ ಸಂಬಂಧಿಸಿದಂತೆ ನೋಟ್ಸು, ಅದೇ ರೀತಿ ಕಂಪ್ಯೂಟರ್ಗೆ ಸಂಬಂಧಿಸಿದಂತೆ ನೋಟ್ಸು, ಅದೇ ರೀತಿ ಕರೆಂಟ್ ಅಫೇರ್ಸ್ ಅಥವಾ ಪ್ರಚಲಿತ ಘಟನೆಗಳು, ಅದೇ ರೀತಿ ಓಲ್ಡ್ ಕ್ವಶನ್ ಪೇಪರ್ ಕೂಡ ನಿಮ್ಗೆ ನೋಟ್ಸ್ಗಳು ಸಿಗ್ತಾವ. ಸ್ನೇಹಿತರೆ, ಈ ಎಲ್ಲ ನೋಟ್ಸ್ಗಳು ಕೇವಲ ನಿಮಗೆ ಮೊದಲಿಗೆ ಎಂಟುನೂರು ರೂಪಾಯಿಗಾಗಿ ಸಿಗ್ತದೆ. ಆದರೆ ಈಗ ಎಲ್ಲ ಅಭ್ಯರ್ಥಿಗಳಿಗೆ ಯೂಸ್ ಆಗಲಿ ಅಂತ, ಅದೇ ರೀತಿ ಈಗ ಆರ್ ಆರ್ ಬಿ ಅಂತ ನೋಟಿಫಿಕೇಶನ್ ಆದ ಕಾರಣಕ್ಕೆ ಎಲ್ಲ ನೋಟ್ಸ್ಗಳನ್ನ ಕೇವಲ ಮುನ್ನೂರು ರೂಪಾಯಿಗಾಗಿ ನೀಡ್ತಾ ಇದ್ದಾರೆ. ಸ್ನೇಹಿತರೆ, R R B group D ಹುದ್ದೆಗಳಿಗೆ ಸಂಬಂಧಿಸಿದಂತೆ ಓಲ್ಡ್ ಕ್ವಶನ್ ಪೇಪರ್ ಕೂಡ ತುಂಬ ಉಪಯುಕ್ತ ಆಗ್ತಾವೆ. ಆಲ್ಮೋಸ್ಟ್ ಎಲ್ಲ ಸಿಲೆಬಸ್ ಕೂಡ ಕವರ್ ಆಗಿರೋ ನೋಟ್ಸ್ಗಳು ಇರ್ತಾವೆ. ಯಾರಿಗಾದರೂ ಈ ನೋಟ್ಸ್ ಬೇಕಾದರೆ ಕೆಳಗಡೆ ಕಾಣೋ ನಂಬರನ್ನು ಸಂಪರ್ಕಿಸಿ ನೋಟ್ಸನ್ನು ಪಡೆಯಬಹುದು.
ಈ ಚಾನಲ್ನ ವೀಕ್ಷಕರಿಗಾಗಿ ಈ ನೋಟ್ಸನ್ನು ಎರಡುನೂರು ರೂಪಾಯಿಗಾಗಿ ನೀಡಲಾಗ್ತದೆ. ನೀವು ಈ ಚಾನಲ್ನಲ್ಲಿ ವಿಡಿಯೋ ನೋಡಿದ್ದನ್ನು ಸ್ಕ್ರೀನ್ಶಾಟ್ ಕಳಿಸಿದರೆ ನಿಮಗೆ ಎರಡುನೂರು ರೂಪಾಯಿಗಾಗಿ ಈ ನೋಟ್ಸ್ಗಳು ಸಿಗ್ತಾವೆ. ಸ್ನೇಹಿತರೆ, ಮೊದಲಿಗೆ ಆರ್ ಆರ್ ಬಿ ಗ್ರೂಪ್ ಡಿಗೆ ಸಂಬಂಧಿಸಿದಂತೆ ಎಕ್ಸಾಮ್ ಯಾವ ನಡಿಬೋದು ಅಂತ ಸಾಕಷ್ಟು ಅಭ್ಯರ್ಥಿಗಳು ಕೇಳಿದ್ರಿ, ಅದನ್ನು ಕೂಡ ಅಲ್ಲಿ ಹೇಳ್ತೀವಿ. ಸ್ನೇಹಿತರೆ, ಜೂನ್ ಮತ್ತು ಜುಲೈ ತಿಂಗಳಲ್ಲಿ ನಿಮ್ಮದು ಎಕ್ಸಾಮ್ ನಡೆಯೋ ಸಾಧ್ಯತೆ ಇರ್ತದೆ. ಹಾಗಿದ್ದರೆ ನೂರು ದಿನ ನಿಮಗೆ ಈಗ ಟೈಮ್ ಕೂಡ ಇರ್ತದೆ. ನೂರು ದಿನಕ್ಕಿಂತ ಹೆಚ್ಚಿನ ಟೈಮ್ ಕೂಡ ಇದೆ. ಅದರಲ್ಲಿ ನಾವು ಕೇವಲ ನೂರು ದಿನನ ಇಟ್ಟುಕೊಂಡು ನೂರು ಡೇಸ್ ಒಳಗೆ ಯಾವ ರೀತಿ ಸ್ಟಡಿಯನ್ನು ಮಾಡಬೇಕು, ಏನೇನೆಲ್ಲ ಇಂಪಾರ್ಟೆಂಟ್ ಅದ ಅಂತ ನೋಡ್ಕೊಂಬರೋಣ. R R B R R B group ಡಿಗೆ ಪ್ರಿಪ್ರೇಷನ್ಗೆ ಸಂಬಂಧಿಸಿದಂತೆ ಹತ್ತು ಟಿಪ್ಸ್ಗಳು ಇರ್ತಾವೆ. ಆ ಹತ್ತು ಟಿಪ್ಸ್ಗಳನ್ನ ಒಂದಾದ ಮೇಲೆ ಒಂದು ನೋಡ್ಕೊಂಬರೋಣ. ಮೊದಲಿಗೆ ಮೊದಲನೇ ಟಿಪ್ಸನ್ನು ನೋಡ್ಕೊಂಬರೋಣ. ಅಂಡರ್ಸ್ಟ್ಯಾಂಡ್ the exam pattern ಅಂತ ಏನಿದೆ, ಇದು ಮೇನ್ ಇಂಪಾರ್ಟೆಂಟ್ ಸ್ನೇಹಿತರೆ. ಹತ್ತು ಟಿಪ್ಸ್ಗಳಲ್ಲಿ ಒಂದನೇ ಟಿಪ್ಸ್ ಭಾಳ ಇಂಪಾರ್ಟೆಂಟ್. ಇದನ್ನು ಪ್ರತಿಯೊಬ್ಬರು ಕೂಡ ತಪ್ಪದೇ ಪಾಲನೆಯನ್ನು ಮಾಡಬೇಕು. ಹಾಗಿದ್ರೆ ಒಂದನೇ ಟಿಪ್ಸಲ್ಲಿ ನೋಡ್ಕೊಂಬರೋದಾದರೆ, ಆರ್ ಆರ್ ಬಿ ಗ್ರೂಪ್ ಡಿಗೆ ಸಂಬಂಧಿಸಿದಂತೆ ಸೆಲೆಕ್ಷನ್ ಪ್ರೊಸೆಸ್ ಯಾವ ರೀತಿ ಇರ್ತದೆ.
ಮೊದಲನೇ ಸ್ಟೇಜ್ ಕಂಪ್ಯೂಟರ್ ಬೇಸ್ಡ್ ಎಕ್ಸಾಮ್ ಇರ್ತದೆ. ಇದಾದ ನಂತರ ಎರಡನೇ ಸ್ಟೇಜ್ ಬಂದು ಫಿಸಿಕಲ್ ಟೆಸ್ಟ್ ಇರ್ತದೆ. ಫಿಸಿಕಲ್ ಟೆಸ್ಟಲ್ಲಿ ಒಂದು ಕಿಲೋಮೀಟ್ರ್ ಓಡು ಓಟ ಇರ್ತದೆ. ಇದು ಬಂದು ಪುರುಷರಿಗೆ ನಾಲ್ಕು ನಿಮಿಷ ಹದಿನೈದು ಸೆಕೆಂಡ್ ಇರ್ತದೆ, ಮಹಿಳೆಯರಿಗೆ ಐದು ನಿಮಿಷ ನಲ್ವತ್ತು ಸೆಕೆಂಡಿನೇ ಇದೆ. ಅದೇ ರೀತಿ ನ ಮಹಿಳೆಯರಿಗೆ ಪುರುಷರಿಗೆ ಮೂವತ್ತೈದು ಕೆ ಜಿ ಹೊತ್ತುಕೊಂಡು ಒಂದು ತೂಕನ ಹೊತ್ತುಕೊಂಡು ನೂರು ಮೀಟ್ರ್ ಓಟ ಓಡಬೇಕು. ಅದೇ ರೀತಿ ಮಹಿಳೆಯರಿಗೆ ಇಪ್ಪತ್ತು ಕೆ ಜಿ ತೂಕ ಹೊತ್ತುಕೊಂಡು ನೂರು ಮೀಟ್ರ್ ಓಡಬೇಕು. ಇದು ಬಂದು ಎರಡು ನಿಮಿಷಗಳ ಕಾಲ ಟೈಮ್ ಕೂಡ ಇರ್ತದೆ. ಇದೇನು ಈಸಿಯಾಗಿ ಇರ್ತದೆ. ಇಲ್ಲಿ ಯಾವುದೇ ರೀತಿಯ ಹೈಟ್ ಕೂಡ ಮೆನ್ಷನ್ ಮಾಡಿರಲ್ಲ. ಪ್ರತಿಯೊಬ್ಬರು ಕೂಡ ಅರ್ಜಿನ ಸಲ್ಲಿಸ್ಬೋದು. ಹೈಟ್ ಕಡಿಮೆ ಇದ್ದವರು ಕೂಡ ಅರ್ಜಿನ ಸಲ್ಲಿಸ್ಬೋದು. ಮಹಿಳೆಯರು ಅರ್ಜಿ ಸಲ್ಲಿಸ್ರಿ, ಪುರುಷರು ಅರ್ಜಿ ಸಲ್ಲಿಸ್ರಿ. ಈಗ ಆಲ್ಮೋಸ್ಟ್ ಎಲ್ಲರೂ ಕೂಡ ಅರ್ಜಿಯನ್ನು ಸಲ್ಲಿಸಿರಿ. ಇನ್ನು ಕೇವಲ ಕೆಲವು ದಿನಗಳು ಮಾತ್ರ ಫೆಬ್ರವರಿ ಇಪ್ಪತ್ತೆರಡಕ್ಕೆ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಇರ್ತದೆ. ಇನ್ನು ಯಾರೆಲ್ಲ ಅರ್ಜಿ ಸಲ್ಲಿಸಿಲ್ಲ ಆದಷ್ಟು ಹೋಗಿ ಅರ್ಜಿಯನ್ನು ಸಲ್ಲಿಸಿ. ಇನ್ನು ನೆಕ್ಸ್ಟ್ ಫಿಸಿಕಲ್ ಟೆಸ್ಟ್ ಆದಮೇಲೆ ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಇರ್ತದೆ. ಅದರ ಜೊತೆಗೆ ಮೆಡಿಕಲ್ ಟೆಸ್ಟ್ ಕೂಡ ಇರ್ತದೆ. ಸ್ನೇಹಿತರೆ, ಇಲ್ಲಿ ಫಿಸಿಕಲ್ ಟೆಸ್ಟನ್ನು ಒನ್ ರಷ್ಟು ತ್ರೀಗೆ ಕರೀತಾರೆ. ಡಾಕ್ಯುಮೆಂಟ್ಸ್ ವೆರಿಫಿಕೇಷನನ್ನು ಅಥವಾ ಮೆಡಿಕಲನ್ನು ಒನ್ ರಷ್ಟು ಒನ್ಗೆ ಕರೀತಾರೆ. ಇನ್ನು ನೆಕ್ಸ್ಟ್ ಅದೇ ರೀತಿ ನೋಡೋದಾದ್ರೆ ಸ್ನೇಹಿತರೆ, ನಾ ಆಲ್ರೆಡಿ ಹೇಳಿದೆ, ಎಕ್ಸಾಮ್ ಬಂದು ಕಂಪ್ಯೂಟರ್ ಬೇಸ್ಡ್ ಎಕ್ಸಾಮ್ ಇರ್ತದೆ. ಇದು ಬಂದು ಮಲ್ಟಿಪಲ್ ಚಾಯ್ಸ್ ಕ್ವಶನ್ನ ಇರ್ತಾವೆ. ಇಲ್ಲಿ ನೀವೇನು ಕೈಲೇ ಬರೆಯೋದು ಅವಶ್ಯಕತೆ ಇರುವುದಿಲ್ಲ, ಕಂಪ್ಯೂಟರ್ದಾಗ ಇರ್ತದೆ. ಕೇವಲ ಆನ್ಸರ್ ಯಾವುದು, ಒಂದು ಕ್ವಶನ್ಗೆ ನಾಲ್ಕು ಚಾಯ್ಸನ್ನು ಕೊಟ್ಟಿರ್ತಾರೆ. ಅದರಲ್ಲಿ ನಿಮಗೆ ಯಾವುದು ಸರಿಯಾದ ಉತ್ತರ ಅನಿಸುತ್ತೋ ಅದಕ್ಕೆ ಸರಿಯಾದ ಮಾರ್ಕನ್ನು ಹಾಕಿ ಬಂದರೆ ಸಾಕಾಗ್ತದೆ. ಹಾಗಿದ್ರೆ ಇಲ್ಲಿ ನೆಗೆಟಿವ್ ಮಾರ್ಕ್ಸ್ ಇದೆಯಾ ಇಲ್ಲ ಅಂತ ಸಾಕಷ್ಟು ಅಭ್ಯರ್ಥಿಗಳು ಕೇಳಿದ್ರಿ. ಸ್ನೇಹಿತರೆ, ಇಲ್ಲಿ ನೆಗೆಟಿವ್ ಮಾರ್ಕ್ಸು ಒಂದು ಬೈ ತ್ರೀ ಅಂದ್ರೆ ಇಲ್ಲಿ ಮೂರು ಪ್ರಶ್ನೆಗಳು ತಪ್ಪಾದ್ರೆ ಒಂದು ಅಂಕ ಹೋಗ್ತದೆ. ಆದರೆ ನಮ್ಮ ಕರ್ನಾಟಕ ಪೊಲೀಸಲ್ಲಿ ನಾಲ್ಕು ತಪ್ಪಾದ್ರೆ ಒಂದು ಅಂಕ ಹೋಗ್ತದೆ. ಇಲ್ಲಿ ನೆಗೆಟಿವ್ಗೆ ಭಾಳ ಇಂಪಾರ್ಟೆನ್ಸ್ ಇರ್ತದೆ. ಅಪ್ಪಿ ತಪ್ಪಿ ತಪ್ಪು ಉತ್ತರಗಳನ್ನ ಏನಾದರೂ ನೀವು ಹಾಕಿ ಬಂದ್ರಂದ್ರೆ ಹೆಚ್ಚಿನ ಸ್ಕೋರ್ ಕೂಡ ಹೋಗ್ತದೆ ನಿಮ್ದಿಲ್ಲಿ. ಇಲ್ಲಿ ಒಟ್ಟಾರೆಯಾಗಿ ನೂರು ಕ್ವಶನ್ಗಳು ಇರ್ತಾವೆ. ನೂರು ಕ್ವಶನ್ಗಳು, ನೂರು ಅಂಕಗಳು. ಸಮಯ ಬಂದು ತೊಂಬತ್ತು ನಿಮಿಷ ಇರ್ತದೆ. ಇಲ್ಲಿ ನೂರು ಅಂಕ ಮಗಲಿ ತೊಂಬತ್ತು ಮಾಡಿದ್ರೆ ಬರೋಬ್ಬರಿ ಕೇವಲ ನಿಮಗೆ ಒಂದು ಪ್ರಶ್ನೆಯನ್ನು ಸಾಲ್ವ್ ಮಾಡಲು ಒಂದು ನಿಮಿಷ ಕೂಡ ಇರಲ್ಲ. ಅದಕ್ಕಾಗಿ ಇಲ್ಲಿ ಟೈಮ್ ಕವರ್ ಮಾಡೋದು ಭಾಳ ಇಂಪಾರ್ಟೆಂಟ್ ಆಗಿರ್ತದೆ. ಅದಕ್ಕಾಗಿ ಸರಿಯಾದ ರೀತಿಯಲ್ಲಿ ಸ್ಟಡಿ ಕೂಡ ಮಾಡಬೇಕಾಗ್ತದೆ. ಸರಿಯಾದ ರೀತಿಯಲ್ಲಿ ಸ್ಟಡಿ ಯಾವ ರೀತಿ ಮಾಡೋದು, ಏನೇನೆಲ್ಲ ಓದ್ಬೇಕಂತ ಅದನ್ನು ಕೂಡ ಇಲ್ಲಿ ತಿಳ್ಕೊಂಡು ಬರೋಣ. ಇಲ್ಲಿ ಮೊದಲಿಗೆ ಏನೇನೆಲ್ಲ ಇರುತ್ತಪ್ಪ ಎಕ್ಸಾಮಲ್ಲಿ ನೋಡೋದಾದ್ರೆ ಮೂವತ್ತು ಮಾರ್ಕ್ಸ್, ಮೂವತ್ತು ಕ್ವಶನ್ ಇಲ್ಲಿ ಜನರಲ್ ಇಂಟೆಲಿಜೆನ್ಸ್ ಮತ್ತು ರೀಸನಿಂಗ್ಗೆ ಸಂಬಂಧಿಸಿದಂತೆ ಇರ್ತದೆ. ಇನ್ನು ಜನರಲ್ ಸೈನ್ಸ್ಗೆ ಸಂಬಂಧಿಸಿದಂತೆ ಇಪ್ಪತ್ತೈದು ಪ್ರಶ್ನೆಗಳು, ಇಪ್ಪತ್ತೈದು ಅಂಕಗಳು ಇರ್ತವೆ. ಜನರಲ್ ಅವೇರ್ನೆಸ್ ಮತ್ತು ಕರೆಂಟ್ ಅಫೇರ್ಸ್ಗೆ ಸಂಬಂಧಿಸಿದಂತೆ ಇಪ್ಪತ್ತು ಅಂಕಗಳಿರ್ತಾವೆ. ಮ್ಯಾಥಮೆಟಿಕ್ಸ್ಗೆ ಸಂಬಂಧಿಸಿದಂತೆ ಇಪ್ಪತ್ತೈದು ಪ್ರಶ್ನೆಗಳು, ಇಲ್ಲಿ ಇಪ್ಪತ್ತೈದು ಅಂಕಗಳು ಇರ್ತಾವೆ. ಇಲ್ಲಿ ಇಂಪಾರ್ಟೆಂಟ್ ಯಾವುದು ಕೊಟ್ಟಾರಪ್ಪ ಅಂದ್ರೆ ಸೈನ್ಸ್ಗೆ ಸಂಬಂಧಿಸಿದಂತೆ ಕೊಟ್ಟಿರ್ತಾರೆ. ಸೈನ್ಸ್ಗೆ ಇಪ್ಪತ್ತೈದು ಅಂಕಗಳು ಇರ್ತಾವೆ. ಹಾಗಿದ್ದರೆ ನಾವು ಸೈನ್ಸನ್ನು ಎಲ್ಲಿಂದ ಎಲ್ಲಿವರೆಗೆ ಓದಬೇಕು, ನಾವು ಡಿಗ್ರಿ ಲೆವೆಲ್ ಓದ್ಬೇಕಾ ಅಂತ ಅದನ್ನು ಸಾಕಷ್ಟು ಅಭ್ಯರ್ಥಿಗಳು ಕೇಳ್ತಾರೆ. ಸ್ನೇಹಿತರೆ, ಇಲ್ಲಿ ಕೇವಲ ಆರನೇ ತರಗತಿಯಿಂದ ಹತ್ತನೇ ತರಗತಿಯ ಪುಸ್ತಕದಲ್ಲಿರುವ ಸೈನ್ಸನ್ನು ಓದಿದರೆ ಸಾಕಾಗ್ತದೆ. ಅದಕ್ಕೆ ಸಂಬಂಧಿಸಿದಂತೆ ನಾವು ಆಲ್ರೆಡಿ ಒಂದು ನೋಟ್ಸ್ ಹೇಳಿದೆ ಫಸ್ಟ್ನೇ ಒಂದು ನಿಮಿಷದಲ್ಲಿ. ಆ ನೋಟ್ಸಲ್ಲಿ ಪ್ರತಿಯೊಂದು ನೋಟ್ಸನ್ನು ಈಗ ಜೀವಶಾಸ್ತ್ರ, ರಸಾಯನಶಾಸ್ತ್ರ, ಅದೇ ರೀತಿ ಭೌತಶಾಸ್ತ್ರಕ್ಕೆ ಸಂಬಂಧಿಸಿದಂತೆ ನೋಟ್ಸ್ಗಳು ಕೂಡ ಇರ್ತಾವೆ. ಅವನು ಬೇರೆ ಬೇರೆನ ಮಾಡಿ ಇಂಪಾರ್ಟೆಂಟ್ ಆಗಿದ್ದ ಟಾಪಿಕನ್ನು ಕವರ್ ಮಾಡಿ ನೋಟ್ಸನ್ನು ಮಾಡಿರ್ತದೆ. ಯಾರಿಗಾದ್ರೂ ನೋಟ್ಸ್ ಬೇಕಾಗಿದ್ದರೆ ಅಲ್ಲಿ ಕೆಳಗಡೆ ಕಾಣುವ ನಂಬರನ್ನು ಸಂಪರ್ಕಿಸಿ. ಎರಡು ನೂರು ರೂಪಾಯಿಗಾಗಿ ನಮ್ಮ ಚಾನಲ್ ವೀಕ್ಷಕರಿಗೆ ಎರಡು ನೂರು ರೂಪಾಯಿಗಾಗಿ ಆ ನೋಟ್ಸನ್ನು ಕೊಡ್ತಾ ಇದ್ದಾರೆ. ಪ್ರತಿಯೊಬ್ಬರು ಕೂಡ ನಿಮಗೆ ಇಂಟ್ರೆಸ್ಟ್ ಇದ್ದರೆ ನೋಟ್ಸನ್ನು ತೆಗೆದುಕೊಳ್ಳಿ, ಅಥವಾ ಇದಕ್ಕಿಂತ ಬೆಟರ್ ಯಾರಾದರೂ ನೋಟ್ಸನ್ನು ಕೊಡ್ತಿದ್ರೆ ಅಲ್ಲಿ ಕೂಡ ನೋಟ್ಸನ್ನು ತೆಗೆದುಕೊಳ್ಳಬಹುದು. ಯಾಕಪ್ಪ ಅಂದರೆ ಇಲ್ಲಿ ಒಂದೇ ಕಡೆ ಯಾರಾದರೂ ನೋಟ್ಸನ್ನು ತೆಗೆದುಕೊಳ್ಳೋಕೆ ಹೋಗಬೇಡ್ರಿ, ಎರಡು ಮೂರು ಕಡೆ ನೋಟ್ಸನ್ನು ತೆಗೆದುಕೊಂಡು ಪ್ರಿಪೇರ್ ಮಾಡಿದಷ್ಟು ಹೆಚ್ಚಿನ ಅಂಕ ಕೂಡ ನೀವು ಪಡೆದುಕೊಳ್ಳಬಹುದಾಗಿರ್ತದೆ. ಇದು ಕಾಂಪಿಟೇಟಿವ್ ಫೀಲ್ಡ್ ಅನ್ನೋದೊಂದು ನದಿಯಲ್ಲ, ಕೆರೆಯಲ್ಲ, ಒಂದು ಸಾಗರ ಇದ್ದಾಗ ನಾವು ಎಷ್ಟೇ ಓದಿದರೂ ಕೂಡ ಕಡಿಮೆನೇ ಇರ್ತದೆ. ಅದಕ್ಕಾಗಿ ಎಷ್ಟು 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 ಜಾಸ್ತಿ ಸ್ಟಡಿಯನ್ನು ಮಾಡ್ತೀರ ನೋಡಿ, ಅಷ್ಟು ಹೆಚ್ಚಿನ ಅಂಕಗಳನ್ನ ಪಡೆದುಕೊಳ್ತೀರಿ. ಇನ್ನು ಜನರಲ್ ಅವೇರ್ನೆಸ್ಗೆ ಸಂಬಂಧಿಸಿದಂತೆ ಏನೆಲ್ಲ ಟಾಪಿಕ್ಗಳು ಇರ್ತವೆ ಅಂತ ನೋಡೋದಾದರೆ, ಹಿಸ್ಟ್ರಿ ಇರ್ತದೆ, ಪಾಲಿಟಿ ಇರ್ತದೆ, ಜಿಯೋಗ್ರಫಿ ಇರ್ತದೆ, ಎಕನಾಮಿಕ್ಸ್ ಇರ್ತದೆ. ಅದೇ ರೀತಿ ಸಿ ಇ ಒ ಅಪಾಯಿಂಟ್ಮೆಂಟ್ಸ್ ಅಂತ ಏನಿದೆ ಅಲ್ಲಪ್ಪ ಅಂದ್ರೆ, ಈಗ ಈಗ ಹೊಸ್ದಾಗಿ ಯಾರಾದ್ರೆ ಈಗ ಗೂಗಲ್ದು ಸಿ ಇ ಒ ಯಾರಾದಾರ ಅವ್ರ ಅಪಾಯಿಂಟ್ಮೆಂಟ್ ಯಾರಾಗಿದ್ರಂದ್ರೆ, ಅಥವಾ ಪದವಿ ಎಕ್ಸ್ಚೇಂಜ್ ಆಗಿತ್ತಂದ್ರೆ, ಈಗ ನಮ್ಮ ರಾಜ್ಯದಲ್ಲಿ ತೆಗೆದುಕೊಳ್ಳೋಣ ಸಿ ಎಮ್ ಇದ್ದವ್ರದ್ದು ಪದವಿ ಎಕ್ಸ್ಚೇಂಜ್ ಆಗಿತ್ತಪ್ಪ ಅಂದ್ರೆ ಸಿ ಎಮ್ ಇದ್ದವ್ರನ್ನ ಕೆಳಗಿಳಿಸಿ ಬೇರೆ ಸಿ ಎಮ್ಮನ್ನು ಆಯ್ಕೆ ಮಾಡಿಕೊಂಡ್ರೆ ಇಂಥವೆಲ್ಲ ಕ್ವಶನ್ಗಳು ಕೂಡ ಬರ್ತಿರ್ತಾವೆ. ಕರೆಂಟ್ ಅಫೇರ್ಸ್ ಇರ್ತದೆ, ಅದೇ ರೀತಿ ಸ್ಪೋರ್ಟ್ಸ್ಗೆ ಸಂಬಂಧಿಸಿದಂತೆ ಕೂಡ ಕ್ವಶನ್ಗಳು ಇರ್ತಾವೆ. ಸ್ನೇಹಿತರೆ, ಇದಕ್ಕೆ ಸಂಬಂಧಿಸಿದಂತೆ ಇವು ಕೂಡ ನಮ್ಮ ಬಳಿ ನೋಟ್ಸ್ಗಳು ಇರ್ತಾವೆ. ಜಿ ಕೆಗೆ ಸಂಬಂಧಿಸಿದಂತೆ, ಸೈನ್ಸ್ಗೆ ಸಂಬಂಧಿಸಿದಂತೆ, ಅದೇ ರೀತಿ ಮೆಥಮೆಟಿಕ್ಸು ಮತ್ತು ಜನರಲ್ ಇಂಟೆಲಿಜೆನ್ಸ್ ಅಂತ ರೀಸನಿಂಗ್ಗೆ ಸಂಬಂಧಿಸಿದಂತೆ ಕರೆಂಟ್ ಅಫೇರ್ಸ್ ಕೂಡ ನಮ್ಮ telegram ಗ್ರೂಪಲ್ಲಿ ಆಗಾಗ ಹಾಕ್ತಿರ್ತೀವಿ. ಅದಕ್ಕಾಗಿ ಆದಷ್ಟು ನಮ್ಮ telegram ಗ್ರೂಪಿಗೆ ಕೂಡ ಜಾಯ್ನ್ ಆಗಿ. telegram ಗ್ರೂಪಿನ ಲಿಂಕ್ ಬಂದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರ್ತದೆ. ಇದಕ್ಕೆ ಸಂಬಂಧಿಸಿದಂತೆ ನೋಟ್ಸ್ ಬೇಕಾದ್ರೆ ಆಲ್ರೆಡಿ ಕಾಂಟ್ಯಾಕ್ಟ್ ಮಾಡಿ ಹೇಳಿದೆ. ನಾ ಅದೇ ರೀತಿ ಈಗ ನಾನು ಆಲ್ರೆಡಿ ಈಗ ಹೇಳಿದೆ, ಇಲ್ಲಿ ಟಾಪಿಕ್ಗಳು ಏನೇನಪ್ಪ ಇರ್ತಪ್ಪ ಅಂದ್ರೆ ಸೈನ್ಸ್ಗೆ ಸಂಬಂಧಿಸಿದಂತೆ ಭೌತಶಾಸ್ತ್ರ, ರಸಾಯನಶಾಸ್ತ್ರ, ಅದೇ ರೀತಿ ಜೀವಶಾಸ್ತ್ರಕ್ಕೆ ಸಂಬಂಧಿಸಿದಂತೆ ಇರ್ತಾವ. ಅದರಲ್ಲಿ ಯಾವ್ಯಾವೆಲ್ಲ ಇರ್ತಾವಪ್ಪ, ಏನೇನೆಲ್ಲ ಓದಬೇಕು ನಾವು ಅಂತೇಳಿದರೆ ಇಲ್ಲಿ ಪ್ರತಿಯೊಂದು ವಿಷಯನ ಕೊಟ್ಟಿರ್ತೀವಿ. ಯಾರಾದರೂ ನೋಡಿಲ್ಲಪ್ಪ ಅಂದ್ರೆ ಆದಷ್ಟು ಸ್ಕ್ರೀನ್ಶಾಟನ್ನು ಹೊಡೆದುಕೊಂಡು ನೀವು ಆರನೇ ತರಗತಿಯಿಂದ ಹತ್ತನೇ ತರಗತಿಯನ್ನು ಪುಸ್ತಕ ಓದ್ತಿರ್ತೀರಲ್ಲ, ಈ ಈ ಟಾಪಿಕ್ಗಳನ್ನ ಹೆಚ್ಚಾಗಿ ಕವರ್ ಮಾಡೋಕೆ ಪ್ರಯತ್ನಿಸಿ. ಯಾಕಪ್ಪ ಅಂದರೆ ಇದು ಕೇವಲ ಹತ್ತನೇ ತರಗತಿ ಮೇಲಿರೋ ಎಕ್ಸಾಮ್ ಆದ ಕಾರಣಕ್ಕಾಗಿ ಆರನೇ ತರಗತಿಯಿಂದ ಹತ್ತನೇ ತರಗತಿ ಇದು ಇದೊಂದು ಹೇಳ್ತೀನಿ ಕೇಳಿ ಸ್ನೇಹಿತರೆ, ನೀವು ಯಾವುದೇ ಕಾಂಪಿಟೇಟಿವ್ ಎಕ್ಸಾಮ್ಗೆ ಹೋದ್ರಿ ಆರನೇ ತರಗತಿಯಿಂದ ಹತ್ತನೇ ತರಗತಿ ಪುಸ್ತಕಗಳು ಸಮಾಜ ವಿಜ್ಞಾನ, ಅದೇ ರೀತಿ ಈಗ ನಾವು ಸೆಂಟ್ರಲ್ ಗೌರ್ಮೆಂಟಿಗೆ ಬಂದರೆ ಸಮಾಜ ವಿಜ್ಞಾನ ಆಗಿರ್ಬೋದು, ವಿಜ್ಞಾನ ಆಗಿರ್ಬೋದು, ಗಣಿತ ಆಗಿರ್ಬೋದು, ಮೂರು ಪುಸ್ತಕಗಳು ಕೂಡ ಇಂಪಾರ್ಟೆಂಟ್ ಆಗಿರ್ತಾವೆ. ಯಾಕಪ್ಪ ಅಂದ್ರೆ ಇವು ಒಂದು ಥರ ಬೇಸ್ಮೆಂಟ್ ಇದ್ದಂಗೆ, ಒಂಥರ ತಳಹದಿ ಇದ್ದಂಗೆ. ನೀವು ಎಷ್ಟೇ ರೀತಿ ಇಲ್ಲಿ ಫೌಂಡೇಶನ್ ಆರನೇ ತರಗತಿಯಿಂದ ಹತ್ತನೇ ತರಗತಿ ನೀವು ಏನಾದರೂ ಓದಿದ್ರಪ್ಪ ಅಂದ್ರೆ ಇದು ಫೌಂಡೇಶನ್ ಇದ್ದಾಗೆ. ನೀವು ಫೌಂಡೇಶನ್ನ ಗಟ್ಟಿಯಾಗಿ ಮಾಡ್ಕೊಂಡ್ರಂದ್ರೆ ನೀವು ಯಾವುದೇ ರೀತಿ ನೀವು ಪಿ ಸಿನ ಓದ್ರಿ, ಪಿ ಎಸ್ ಐನ ಓದ್ರಿ, ಅಥವಾ ಯು ಪಿ ಎಸ್ ಸಿ ಆದರೂ ಓದಿದ್ರು ಕೂಡ ಇವು ಇಂಪಾರ್ಟೆಂಟ್ ಆಗಿರ್ತಾವೆ.
ಅದಕ್ಕಾಗಿ ಆರನೇ ತರಗತಿಯಿಂದ ಹತ್ತನೇ ತರಗತಿ, ಅದರಲ್ಲಿ ಸೆಂಟ್ರಲ್ ಗೌರ್ಮೆಂಟಿಗೆ ಸಂಬಂಧಿಸಿದ ಸ್ಟಡಿ ಮಾಡ್ತಿದ್ರೆ ಇಂಗ್ಲೀಷ, ವಿಜ್ಞಾ ಸಾರಿ ಗಣಿತ, ಅದೇ ರೀತಿ ಸಮಾಜ ವಿಜ್ಞಾನ, ವಿಜ್ಞಾನ ಇಂಪಾರ್ಟೆಂಟ್ ಆಗಿರ್ತಾವೆ. ಆದಷ್ಟು ಇವನು ಕೂಡ ಪ್ರಾಕ್ಟೀಸನ್ನು ಮಾಡಿರಿ, ಓದ್ರಿ ಅಂತ ಹೇಳ್ತೀವಿ. ಯಾಕಪ್ಪ ಅಂದ್ರೆ ನೀವು ಇಲ್ಲಿ ಫೌಂಡೇಶನ್ ಗಟ್ಟಿಯಾಗಿತ್ತಂದ್ರೆ ನೀವು ಇದರ ಮೇಲೆ ಒಂದು ಮಹಡಿ ಆದರೂ ಕಟ್ಬೋದು, ನೂರು ಮಹಡಿ ಆದರೂ ಕಟ್ಟಿದ್ರು ಕೂಡ ಬೇಸ್ಮೆಂಟನ್ನು ಸ್ಟ್ರಾಂಗ್ ಇರ್ತದೆ, ಮುಂದೆ ಮೇಗೆ ಮೇಲೆ ಇರೋ ಕಟ್ಟಡ ಕೂಡ ಸ್ಟ್ರಾಂಗ್ ಆಗಿ ಇರ್ತದೆ. ಅದೇ ರೀತಿ ಇಲ್ಲಿ ಇದಕ್ಕೆ ಸಂಬಂಧಿಸಿದಂತೆ ಇನ್ನೂ ಕೂಡ ಒಂದಿಷ್ಟು ಟಾಪಿಕ್ಸ್ ಇರ್ತಾವೆ. ಈ ಟಾಪಿಕ್ಸನ್ನು ಎಲ್ಲ ಕವರ್ ಮಾಡಿದ್ರೆ ನೀವು ಇಲ್ಲಿ ಹೆಚ್ಚಿನ ಅಂಕಗಳನ್ನು ಕೂಡ ಪಡೆದುಕೊಳ್ಳಬಹುದು. ಇನ್ನು ಅದೇ ರೀತಿ ಆರ್ ಆರ್ ಬಿ ಗ್ರೂಪ್ ಡಿಗೆ ಸಂಬಂಧಿಸಿದಂತೆ ಮೆಥಮೆಟಿಕ್ಸ್ ಸಿಲೆಬಸ್ ಏನಿದೆಯಪ್ಪ ಅಂದ್ರೆ ಇಲ್ಲಿ ನೋಡಬೇಕಾದ್ರೆ ಇಲ್ಲಿ ನಂಬರ್ ಸಿಸ್ಟಮ್ ಇರ್ತದೆ. ಅದೇ ರೀತಿ ಇಲ್ಲಿ ಪ್ರತಿಯೊಂದು ಕೂಡ ಇಲ್ಲಿ ಮೆನ್ಷನ್ ಮಾಡಿರ್ತೀವಿ, ಇನ್ನು ಒಟ್ಟು ಕೂಡ ನೋಡ್ಕೋಬೇಕಾಗ್ತದೆ. ಒಂದು ಪ್ರತಿಯೊಂದನ್ನು ಹೇಳ್ಕೊತ ಹೋದ್ರೆ ಟೈಮ್ ಕೂಡ ಭಾಳ ಜಾಸ್ತಿ ಆಗ್ತದೆ. ಇಲ್ಲಿ ಮೇನ್ ಇಂಪಾರ್ಟೆಂಟಾಗಿ ಇಪ್ಪತ್ತು ಟಾಪಿಕ್ಗಳು ಇರ್ತಾವೆ. ಈ ಇಪ್ಪತ್ತು ಟಾಪಿಕಲ್ಲಿ ಮಿನಿಮಮ್ ಆದರೂ ಒಂದು ಹದಿನೈದು ಆದರೂ ಕೂಡ ನೀವು ಪರ್ಫೆಕ್ಟ್ ಆದ್ರಂದ್ರೆ ಸಾಕಾಗ್ತದೆ. ಇಲ್ಲಿ ನೀವು ಹೆಚ್ಚಿನ ಸ್ಕೋರನ್ನು ಕೂಡ ಪಡೆದುಕೊಳ್ಬೋದು. ಇಲ್ಲಿ ನೋಡ್ತಿರ್ಬೋದು ನೀವು, ಇದು ಆರನೇ ತರಗತಿಯಿಂದ ಹತ್ತನೇ ತರಗತಿ ಪುಸ್ತಕದಲ್ಲಿ ಇವು ಏನದಲ್ಲ ಪ್ರತಿಯೊಂದು ಕೂಡ ಇರ್ತವೆ. ಇಲ್ಲಿ ನೋಡ್ಬೋದು, ಕನ್ನಡದಲ್ಲಿ ಸಿಕ್ಕಿಲ್ಲ, ಸೊ ಅದಕ್ಕೆ ಇಂಗ್ಲೀಷ್ನಲ್ಲಿ ಹಾಕಿದ್ದು. ಇದು ಟೈಮ್ ಆ್ಯಂಡ್ ಡಿಸ್ಟೆನ್ಸ್ ಆಗಿರ್ಬೋದು, ಪ್ರಾಫಿಟ್ ಲಾಸ್, ಇದು ಲಾಭ ನಷ್ಟ ಏನಿರ್ತದಲ್ಲ, ಅದೇ ರೀತಿ ಟೈಮಿಗೆ ಸಂಬಂಧಿಸಿದಂತೆ ಪ್ರತಿಯೊಂದು ಕೂಡ ಆರನೇ ತರಗತಿ, ಏಳನೇ ತರಗತಿ, ಎಂಟನೇ ತರಗತಿ ಏನದಲ್ಲ ಇವು ಆಲ್ಮೋಸ್ಟ್ ಇಷ್ಟು ಇದೇ ಬ ವಿಭಾಗದಲ್ಲಿ ಇರ್ತಾವೆ. ಅದೇ ರೀತಿ ನೀವು ನೈನ್ತು ಮತ್ತು ಟೆಂತಲ್ಲಿ ಹೋದ್ರೆ ಡೆಪ್ತ್ ಭಾಳ ಇರ್ತಾವೆ, ಅವನೇನು ಅಷ್ಟು ಓದೋ ಅವಶ್ಯಕತೆ ಇಲ್ಲ. ಗಣಿತಿಗೆ ಸಂಬಂಧಿಸಿ ಅಥವಾ ಮೆಥಮೆಟಿಕ್ಸ್ಗೆ ಸಂಬಂಧಿಸಿದಂತೆ ಆರು, ಏಳು, ಎಂಟನೇ ಪುಸ್ತಕನ ನೀವು ಏನಾದರೂ ಓದಿದ್ದೇ ಆದಲ್ಲಿ ಇಲ್ಲಿ ಕೂಡ ನೀವು ಹೆಚ್ಚಿನ ಅಂಕಗಳನ್ನ ತೆಗೆದುಕೊಳ್ಳಬೋದು. ಅದೇ ರೀತಿ ಬೇಸ್ಮೆಂಟ್ ಕೂಡ ನಿಮ್ಮದು ಸ್ಟ್ರಾಂಗ್ ಆಗ್ತದೆ. ಇನ್ನು ಅದೇ ರೀತಿ ರೀಸನಿಂಗ್ಗೆ ಸಂಬಂಧಿಸಿದಂತೆ ಇಲ್ಲಿ ಕೂಡ ಸಿಲೆಬಸ್ ಇರ್ತದೆ, ರೀಸನಿಂಗ್ದು ಕೂಡ ಇಲ್ಲಿ ಸಿಲೆಬಸ್ ಇರ್ತದೆ. ಇಲ್ಲಿ ರಿಲೇಷನ್ ಇಲ್ಲಿ ನೋಡ್ಕೋಬೋದು ನೀವು, ರಿಲೇಷನ್ಶಿಪ್ ಇವ ಒಂದು ಟೇಬಲ್ ಮೇಲೆ ಇಷ್ಟು ಜನ ಕೂತಿರ್ತಾರೆ, ಅಥವಾ ಇವರು ಇವ್ರ ತಂದೆ ಇವ್ರಿಗೆ ಏನಕ್ಕನ, ಈ ರೀತಿ ಕ್ವಶನ್ಗಳು ಕೂಡ ಇಲ್ಲಿ ಬರ್ತಿರ್ತಾವೆ. ತಂದೆಯ ಮಗ, ತಂದೆ, ಅದೇ ಹೇಳಿದ್ನಲ್ಲ ಆಲ್ರೆಡಿ ಆರನೇ ತರಗತಿಯಿಂದ ಹತ್ತನೇ ತರಗತಿ ಪುಸ್ತಕಗಳನ್ನ ನೀವೇನಾದರೂ ಓದಿದ್ರೆ ಇವು ಎಲ್ಲ ಕೂಡ ಕವರ್ ಆಗ್ತವೆ. ಅದಕ್ಕಾಗಿ ನಾನು ನೆಕ್ಸ್ಟ್ ನೋಡೋದಾದರೆ ನೆಕ್ಸ್ಟ್ ಟಾಪಿಕ್ಕು ಅಥವಾ ಟಿಪ್ಸ್ ನೋಡೋದಾದರೆ utilise online or offline resource ಅಂತ ಹೇಳಿದೆ. ಸ್ನೇಹಿತರನ್ನ ಆಲ್ರೆಡಿ ಹೇಳಿದೆ, ನಮ್ಮ ಕಡೆಯೂ ಕೂಡ ಇದಕ್ಕೆ ಸಂಬಂಧಿಸಿದಂತೆ ಆರ್ ಆರ್ ಬಿ ಗ್ರೂಪ್ ಡಿಗೆ ಸಂಬಂಧಿಸಿದಂತೆ ನೋಟ್ಸ್ ಕೂಡ ಸಿಗ್ತಾವೆ. ಇವು ನೋಟ್ಸ್ ಏನಾದರೂ ಬೇಕಾದರೆ ನೀವು ಕೂಡ ಇವನ್ನ ಯುಟಿಲೈಸ್ ಮಾಡ್ಕೋಬೋದು. ಅಥವಾ ನೀವು ಬೇರೆ ಕಡೆ ಎಲ್ಲಾದರೂ ಆನ್ಲೈನಲ್ಲಿ ಕ್ಲಾಸ್ ಆದರೂ ತೆಗೆದುಕೊಳ್ಳಬೋದು, ಅಥವಾ ಆಫ್ಲೈನ್ ಆಗಿ ಕ್ಲಾಸನ್ನು ತೆಗೆದುಕೊಳ್ಳಬೋದು, ಅಥವಾ ಕೋಚಿಂಗ್ಗೆ ಹೋಗ್ಬೋದು. ಯಾಕಂದ್ರೆ ಟೈಮ್ ಕೂಡ ಜಾಸ್ತಿ ಇರ್ತದೆ, ಮೂರು ತಿಂಗಳಾದರೂ ಕೂಡ ನಿಮಗೆ ಟೈಮ್ ಸಿಕ್ಕೇ ಸಿಗ್ತದೆ. ಯಾರಾದರೂ ಕೋಚಿಂಗ್ಗೆ ಹೋಗ್ಬೇಕನ್ನೋರು ಆದಷ್ಟು ಬೇಗನೆ ಅರ್ಜಿಯನ್ನು ಸಲ್ಲಿಸಿ ಅರ್ಜಿಯನ್ನು ಸಲ್ಲಿಸಿ ತದನಂತರ ಕೋಚಿಂಗ್ಗೆ ಹೋಗೋದು ಉತ್ತಮ ಆಗಿರ್ತದೆ. ಅಥವಾ ನಿಮಗೆ ಕೋಚಿಂಗ್ಗೆ ಹೋಗಲು ಆಗೋದಿಲ್ಲ, ಯಾಕಂದ್ರೆ ಕೋಚಿಂಗ್ ಹೋದ್ರೆ ಮಿನಿಮಮ್ ಅಂದರೂ ಒಂದು ಮೂರು ತಿಂಗಳ ಕೋಚಿಂಗ್ ಕ್ಲಾಸ್ ಹೋದರೂ ಕೂಡ ಪ್ರತಿ ತಿಂಗಳು ಕೂಡ ಒಂದು ಆರರಿಂದ ಎಂಟು ಆರರಿಂದ ಏಳು ಸಾವಿರವರೆಗೂ ಕೂಡ ಖರ್ಚು ಕೂಡ ಬರ್ತದೆ. ನಾನು ಹೇಳಿದ್ದು ಧಾರವಾಡದಲ್ಲಿ.
ಕೋಚಿಂಗ್ ಫೀಸು ಒಂದು ಐದರಿಂದ ಆರು ಸಾವಿರ ಇರ್ಬೋದು ಅಥವಾ ಹತ್ತು ಸಾವಿರ ಇರ್ಬೋದು, ಈ ರೀತಿ ಕೋಚಿಂಗ್ ಫೀಸ್ ಕೂಡ ಇರ್ತದೆ. ಅದೇ ರೀತಿ ಪ್ರತಿ ತಿಂಗಳು ಕೂಡ ನಿಮ್ಮದು ರೂಮ್ ಬಾಡಿಗೆ, ಮೆಸ್ ಬಾಡಿಗೆ ಎಲ್ಲ ಸೇರಿ ಇಲ್ಲಿ ರೂಮ್ ಬಾಡಿಗೆ ಮಿನಿಮಮ್ ಅಂದರೂ ಒಂದು ಹದಿನೈದು ನೂರು ಆದರೂ ಕೂಡ ಮಿನಿಮಮ್ ಇರುತ್ತದೆ. ಅದೇ ರೀತಿ ಎರಡು ಸಾವಿರದ ಎರಡು ನೂರರಿಂದ ಎರಡು ಸಾವಿರದ ಆರುನೂರವರೆಗೂ ಕೂಡ ಇಲ್ಲಿ ನಿಮ್ಮದು ಮೆಸ್ ಬಾಡಿಗೆ ಇರ್ತದೆ. ಇದನ್ನೆಲ್ಲ ನೀವು ಮೇಂಟೈನ್ ಮಾಡಿ ಮತ್ತೆ ಪ್ರತಿನಿತ್ಯದ ದಿನಬಳಕೆಗಾಗಿ ಖರ್ಚು ವೆಚ್ಚಗಳನ್ನು ಹಿಡಿದ್ರೆ ಪ್ರತಿ ತಿಂಗಳು ಕೂಡ ನಿಮ್ಮದು ಆರರಿಂದ ಏಳು ಸಾವಿರ ರೂಪಾಯಿ ಆದರೂ ಅಮೌಂಟ್ ಹೋಗ್ತದೆ. ಅದಕ್ಕಾಗಿ ನೀವು ಆದಷ್ಟು ಏನು ಮಾಡಿ, ಇದು ಆರರಿಂದ ಏಳು ಸಾವಿರ ಅಮೌಂಟ್ ಏನಿದೆಯಲ್ಲ, ಆದಷ್ಟು ಇಲ್ಲೇ ನಿಮ್ಮ ಮನೆಯಲ್ಲೇ ಕೂತು ನೀವು ಆರರಿಂದ ಏಳು ಸಾವಿರ ರೂಪಾಯಿ ಬರೀ ಐದರಿಂದ ಆರು ಸಾವಿರ ಖರ್ಚು ಮಾಡಿದ್ರಂದ್ರೆ ಇಲ್ಲಿ ನಿಮ್ಗೆ ಆನ್ಲೈನ್ ಕ್ಲಾಸ್ ಕೂಡ ಸಿಗ್ತಾವೆ. ಕೇವಲ ಒಂದು ಮೂರರಿಂದ ಎರಡು ಸಾವಿರ. ಕೆಲವು ನೀವು ಯಾವ ರೀತಿ ಅದಪ್ಪ ಅಂದ್ರೆ ಐದುನೂರು ರೂಪಾಯಿ ಅಂತ ಕೂಡ ಆನ್ಲೈನ್ ಕ್ಲಾಸ್ ಸ್ಟಾರ್ಟ್ ಆಕಾವ. ರೀಸನಿಂಗು ಮ್ಯಾಥಮೆಟಿಕ್ಸ್ಗೆ ಸಂಬಂಧಿಸಿದಂತೆ ಐದುನೂರರಿಂದ ಒಬ್ಬೊಬ್ರದ್ದು ಸಾವಿರ ರೂಪಾಯಿ ಕ್ಲಾಸ್ ಅದಾವ. ಅದೇ ರೀತಿ ಒಬ್ಬೊಬ್ರದ್ದು ಒಂದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಅದ. ಅದೇ ರೀತಿ ಎರಡು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಈವರೆಗೂ ಕೂಡ ಇಲ್ಲಿ ಕ್ಲಾಸ್ಗಳು ಇರ್ತಾವೆ. ಅದೇ ರೀತಿ ಪಿ ಡಿ ಎಫ್ ನೋಟ್ಸ್ ಕೂಡ ಇರ್ತಾವೆ. ಅದಕ್ಕಾಗಿ ಅಥವಾ ಬುಕ್ಸ್ ಕೂಡ ಇರ್ತಾವೆ. ಆದಷ್ಟು ಅಭ್ಯರ್ಥಿಗಳು ಏನು ಮಾಡ್ಬೇಕಪ್ಪ ಅಂದ್ರೆ ಆದಷ್ಟು ಆಫ್ಲೈನ್ ಕ್ಲಾಸನ್ನು ತೆಗೆದುಕೊಳ್ಳಿ, ಸಾರಿ ಆನ್ಲೈನ್ ಕ್ಲಾಸನ್ನು ತೆಗೆದುಕೊಳ್ಳಿ. ಆನ್ಲೈನ್ ಕ್ಲಾಸ್ ಬೆಸ್ಟಪ್ಪ ಅಂದ್ರೆ ನಾ ಇವ್ರಿಗೆ ಪರ್ಪಸ್ ನಮ್ಗೆ ಅವರಿಂತ ಏನು ಇನ್ಕಮ್ ಬರಲ್ಲ. ಒಂದಿಷ್ಟು ಚಾನಲ್ಗಳು ಅದಾವೆ, ಅವನು ಕೂಡ ನೀವು ಹೋಗಿ ನೋಡ್ಬೋದು. ಸುಮಿತ್ ಸರ್ ಕ್ಲಾಸ್ ಆಗಿರ್ಬೋದು, ಅದೇ ರೀತಿ ಈಶ್ವರ್ಗಿರಿ ಸರ್ದು, ಇವೆಲ್ಲ ನೀವು ಒಮ್ಮೆ ಏನಾದರೂ ಇವ್ರ ಕ್ಲಾಸ್ ತೊಗೊಂಡ್ರಪ್ಪ ಅಂದ್ರೆ ಪರ್ಫೆಕ್ಟ್. ನೀವು ಯಾವುದೇ ರೀತಿ ಪಿ ಸಿಯಿಂದ ಹಿಡಿದ್ರು ಯು ಪಿ ಎಸ್ ಸಿವರೆಗೂ ಕೂಡ ನೀವು ಎಕ್ಸಾಮನ್ನು ಮ್ಯಾಥಮೆಟಿಕ್ಸು ಮತ್ತು ರೀಸನಿಂಗ್ ಆಗಿರಲಿ ಪರ್ಫೆಕ್ಟ್ ಆಗಿಬಿಡ್ತಾರೆ. ಆದಷ್ಟು ಅವ್ರ ಕ್ಲಾಸನ್ನು ತೆಗೆದು ಉತ್ತಮ, ತೆಗೆದುಕೊಳ್ಳೋದು ಉತ್ತಮ. ಅದೇ ರೀತಿ ಅವ್ರದ್ದು ಬೇಡಪ್ಪ ಅಂದ್ರೆ ಚೀಪ್ ಆ್ಯಂಡ್ ಬೆಸ್ಟ್ ಕೂಡ ಒಂದಿಷ್ಟು ಅಕಾಡೆಮಿ ಅದಾವೆ, ಅವ್ರದ್ದು ಕೂಡ ನೀವು ಕ್ಲಾಸನ್ನು ತೆಗೆದುಕೊಳ್ಬೋದು. ಅದೇ ರೀತಿ ಇಲ್ಲಿ ಸಾವಿರ ರೂಪಾಯ್ದು ಕೂಡ ಕ್ಲಾಸ್ ಇರ್ತಾವೆ. ಅಥವಾ ಒಂದು ಆರು ಐದುನೂರಿಂದ ಆರುನೂರು ರೂಪಾಯಿ ಕೊಟ್ಟು ನೀವೇನಾದ್ರೆ ಬುಕ್ಸ್ ಮೆಟೀರಿಯಲ್ ಎಲ್ಲಾದರೂ ಸಿಗ್ತಿದ್ರಪ್ಪ ಅಂದ್ರೆ ಕನ್ನಡದಲ್ಲಿ ಸಿಕ್ಕರೆ ತೆಗೆದುಕೊಳ್ಳಿ. ಯಾಕಪ್ಪ ಅಂದ್ರೆ ಇದು ಮೊದಲಿಗೆ ಎಲ್ಲ ಇಂಗ್ಲೀಷಲ್ಲಿ ಎಕ್ಸಾಮ್ ಇದ್ದು, ಇಂಗ್ಲೀಷ್ ಹಿಂದಿ, ಆದಷ್ಟು ಬರೀ ಇಂಗ್ಲೀಷ ಮತ್ತು ಹಿಂದಿಯಲ್ಲಿ ಸಿಗ್ತಾವೆ ನೋಟ್ಸ ಅಥವಾ ಬುಕ್ಸ್. ಅದಕ್ಕಾಗಿ ಈಗ ಇಲ್ಲಿ ಎಲ್ಲಿಯಾದ್ರೂ ಕರ್ನಾಟಕದಲ್ಲಿ ನಿಮಗೇನಾದರೂ ಬುಕ್ಸ್ ಸಿಗ್ತಿದ್ದಪ್ಪ ಅಂದ್ರೆ, ಬೆಸ್ಟ್ ಬುಕ್ಸ್ ಸಿಗ್ತಿದಂದ್ರೆ ಅದನ್ನು ಕೂಡ ತೆಗೆದುಕೊಳ್ಳಬೋದಾಗಿರ್ತದೆ. ಬುಕ್ ಸಿಗಲಿಲ್ಲಪ್ಪ ಅಂದ್ರೆ ಎಲ್ಲಾದರೂ ನೋಟ್ಸ್ ಸಿಗ್ತಿದ್ರೆ ನೋಟ್ಸನ್ನು ಕೂಡ ತೆಗೆದುಕೊಳ್ಬೋದು. ನಮ್ಮ ಕಡೆನೂ ಅದಾವು ಸೈನ್ಸ್ಗೆ ಸಂಬಂಧಿಸಿದ ಹಂಡ್ರೆಡ್ ಪರ್ಸೆಂಟ್ ಸಿಲೆಬಸ್ ಕವರ್ ಆಗಿದ್ದಿರ್ತದೆ. ಅದೇ ರೀತಿ ಮ್ಯಾಥಮೆಟಿಕ್ಸ್ಗೆ ಮತ್ತು ರೀಸನಿಂಗ್ಗೆ ಸಂಬಂಧಿಸಿದಂತೆ ಇರ್ತಾವೆ, ಜಿ ಕೆಗೆ ಇರ್ತಾವೆ. ಅದೇ ರೀತಿ ಕರೆಂಟ್ ಅಫೇರ್ಸು ಕೂಡ telegram ಗ್ರೂಪಲ್ಲಿ ಆಗಾಗ ಅಪ್ಡೇಟ್ ಕೂಡ ಮಾಡ್ತಿರ್ತಾರೆ. ಇವೇನಾದರೂ ಬೇಕಾಗಿತ್ತಂದ್ರೆ ಅವನು ಕೂಡ ತೆಗೆದುಕೊಳ್ಬೋದು. ಅಥವಾ ಯಾವ್ದಾರ ಇದಕ್ಕಿಂತ ಬೆಟ್ರ್ ಎಲ್ಲಿಯಾದ್ರೂ ಕಡಿಮೆ ಬೆಲೆ ಸಿಗ್ತಿದ್ರೆ ಅಥವಾ ಇದಕ್ಕಿಂತ ಚಲೋ ಅಂತ ಚಲೋ ಸಿಗ್ತಂದ್ರೆ ಅಲ್ಲಿ ಕೂಡ ತೆಗೆದುಕೊಳ್ಬೋದಾಗಿರ್ತದೆ. ನೆಕ್ಸ್ಟ್ ನೋಡೋದಾದರೆ utilise quality and study materials ಅಂತ ನಾ ಆಲ್ರೆಡಿ ಈಗ ಏನು ಹೇಳಿದೆ, ಇದೇ ಎಲ್ಲ ಆಗಿರ್ತದೆ. ನಿಮ್ಗೆ ಚಲೋ ಕ್ವಾಲಿಟಿ ಮೆಟೀರಿಯಲ್ ಎಲ್ಲಿ ಸಿಗ್ತಾವ ಅಂತ ತೆಗೆದುಕೊಳ್ಳಿ. ಯಾರಾದ್ರೂ ನಿಮ್ಮ ಫ್ರೆಂಡ್ಸ್ ಇದಕ್ಕೆ ಸಂಬಂಧಿಸಿ ಗ್ರೂಪ್ ಡಿಗೆ ಸಂಬಂಧಿಸಿದಂತೆ, ಎನ್ ಟಿ ಪಿ ಸಿಗೆ ಸಂಬಂಧಿಸಿದಂತೆ ಸ್ಟಡಿ ಮಾಡ್ತಿದ್ರೆ ಆ ಅಭ್ಯರ್ಥಿಗಳನ್ನ ಕೇಳ್ರಿ, ಎಲ್ಲಾದರೂ ಕೋಚಿಂಗ್ ಕ್ಲಾಸ್ ಚಲೋ ಅದಾವ ಅಥವಾ ಬುಕ್ಸ್ ಚಲೋ ಇದೆ ಅಂತ ಅವ್ರು ನಿಮಗೆ ರೆಫರ್ ಮಾಡ್ತಾರೆ. ಕನ್ನಡದಲ್ಲಿ ಸಿಕ್ಕರೆ ಕನ್ನಡದಲ್ಲಿ ತಗೋರಿ, ಇಂಗ್ಲೀಷಲ್ಲಿ ಸಿಕ್ಕರೆ ನಿಮಗೆ ಇಂಗ್ಲೀಷ್ ಓದೋಕ್ಕಾಗಿಲ್ಲಪ್ಪ ಅಂದ್ರೆ ಕೋಚಿಂಗ್ ಕ್ಲಾಸಿಗೆ ಹೋಗೋದು ಕೂಡ ಉತ್ತಮ ಆಗಿರ್ತದೆ, ಅಥವಾ ಆನ್ಲೈನ್ ಕ್ಲಾಸ್ ಕೂಡ ತೆಗೆದುಕೊಂಡು ಸ್ಟಡಿಯನ್ನು ಮಾಡಿ. ನೆಕ್ಸ್ಟ್ ಮ್ಯಾನೇಜ್ your time, ಇದು ಭಾಳ ಇಂಪಾರ್ಟೆಂಟ್ ಆಗಿರ್ತದೆ ಸ್ನೇಹಿತರ. ಸ್ನೇಹಿತರೆ, ನೀವು ಸ್ಟಡಿ ಸೆಲ್ಫ್ ಸ್ಟಡಿಯಾರ ಮಾಡಿರಿ ಅಥವಾ ಕೋಚಿಂಗ್ಕರ ಹೋರಿ ಅಥವಾ ಲೈಬ್ರರಿಗೆ ಹೋದ್ರ ಹೋಗಿ ಕೂಡ ಸೆಲ್ಫ್ ಸ್ಟಡಿ ಕೂಡ ಮಾಡಿದರೂ ಕೂಡ ನಡೀತದೆ. ಆದರೆ ಅದಕ್ಕೆ ಸಂಬಂಧಿಸಿದಂತೆ ಸರಿಯಾದ ರೀತಿಯಲ್ಲಿ ಟೈಮ್ ಟೇಬಲನ್ನು ಹಾಕೋಬೇಕು. ಯಾವ ರೀತಿ ಟೈಮ್ ಟೇಬಲ್ನ ಹಾಕೋಬೇಕು? ನಿಮಗೆ ಈಗ ಆಲ್ರೆಡಿ ಏನಾದರೂ ಕೋಚಿಂಗ್ ಹೋಗಿದ್ದ ಅಭ್ಯರ್ಥಿಗಳಿದ್ದರೆ ಯಾವುದೇ ಪಿ ಸಿ ಆಗಲಿ ಪಿ ಎಸ್ ಆಗಲಿ ನಿಮ್ಗೆ ಕುಂದರು ಒಂದೇ ಕಡೆ ಒಂದೇ ಜಾಗದಲ್ಲಿ ಒನ್ ಅವರ್ ಎರಡು ಅವರು ಅಥವಾ ಎರಡು ಅವರ್ಗಿಂತ ಹೆಚ್ಚಿನ ಅವರ್ ಕುಂದಿರುವ ಆಲ್ರೆಡಿ ಕೆಪಾಸಿಟಿ ಬಂದಿರ್ತದೆ. ಅದಕ್ಕಾಗಿ ಇಂಥ ಅಭ್ಯರ್ಥಿಗಳು ಏನಪ್ಪ ಅಂದ್ರೆ ಒಂದು ಪ್ರತಿ ಒಂದು ಈಗ ಸೈನ್ಸ್ ತೆಗೆದುಕೊಂಡ್ರಂದ್ರೆ ಅದಕ್ಕೆ ಸಂಬಂಧಿಸಿದಂತೆ ಎರಡು ಅವರ್ ನೀವು ಅದನ್ನು ಸರಿಯಾದ ರೀತಿಯಲ್ಲಿ ಸ್ಟಡಿ ಮಾಡಬೇಕು. ನಿಮ್ಮದೇ ಆದ ಶೈಲಿಯಲ್ಲಿ ಸ್ಟಡಿ ಮಾಡಿರಿ. ಇನ್ನೊಬ್ಬರದ ಕಾಪಿ ಮಾಡಿದ್ರೆ ನಿಮಗೆ ಅವ್ರದ್ದು ಅವ ಆ ರೀತಿ ಓದ್ತಾನ, ನಾನು ಅದೇ ರೀತಿ ಓದ್ಬೇಕಂತ ಕೇವಲ ಈಗೋ ಹುಡ್ತತಿ ಅಥವಾ ಅವನಿಂದ ಓಡಕ್ಕೆ ಹೋಗ್ತೀರಿ, ಅವನಿಂದ ನಿಮಗೆ ಓಡಕ್ಕೆ ಅವನಿಂದ ಹೋಗಿ ಓದಕ್ಕೆ ಆಗ್ಲಿಕ್ಕಪ್ಪ ಅಂದ್ರೆ ಇಲ್ಲಿ ನಿಮಗೆ ಡಿಪ್ರೆಷನ್ ಆಗುವ ಸಾಧ್ಯತೆ ಇರ್ತದೆ. ಅದಕ್ಕಾಗಿ ನಿಮ್ಮದೇ ಆದ ಸ್ಟೈಲಲ್ಲಿ ಓದಿ ಟೈಮ್ ಟೇಬಲನ್ನು ಮ್ಯಾನೇಜ್ ಮಾಡ್ಕೊಳ್ಳಿ. ಒಬ್ಬೊಬ್ಬರು ಕಾಲೇಜ್ ಸ್ಟೂಡೆಂಟ್ಗಳು ಇರ್ತಾರೆ, ಕಾಲೇಜ್ಗೆ ಹೋಗಿ ಬಂದು ನಿಮ್ಗೆ ಸ್ಟಡಿ ಮಾಡ್ತಿರ್ತಾರೆ, ಒಬ್ಬೊಬ್ಬರು ವರ್ಕ್ ಮಾಡ್ತಿರ್ತಾರೆ, ಪಾರ್ಟ್ ಟೈಮ್ ಮಾಡ್ತಿರ್ತಾರೆ, ಫುಲ್ ಟೈಮ್ ಮಾಡ್ತಿರ್ತಾರೆ. ಅದಕ್ಕಾಗಿ ನಿಮ್ಮದೇ ಆದ ಪ್ರತಿದಿನ ಒಂದು ಏನಾದರೂ ವರ್ಕ್ ಮಾಡೋರಿಗೆ ಎರಡರಿಂದ ನಾಲ್ಕು ತಾಸುವರೆಗೂ ಕೂಡ ಅಥವಾ ನಾಲ್ಕು ಅವರ್ ಕೂಡ ನೀವು ಓದಬೇಕಾಗ್ತದೆ. ಇಲ್ಲಪ್ಪ ನಾನು ಹೋಗಿ ಪ್ರತಿದಿನ ನಾನು ಲೈಬ್ರರಿಗೆ ಹೋಗ್ತೀನಿ ಅಥವಾ ಮನೆಯಾಗ ಕೂತು ಸ್ಟಡಿ ಮಾಡ್ತೀನಿ ಅನ್ನೋರು ಆರರಿಂದ ಎಂಟು ತಾಸು ಅಥವಾ ಏಳರಿಂದ ಎಂಟು ತಾಸಾದರೂ ಮಿನಿಮಮ್ ಕೂಡ ಓದಬೇಕು. ಅದೇ ರೀತಿಯಲ್ಲಿ ಪ್ರತಿದಿನ ಆರರಿಂದ ಎಂಟು ತಾಸು ನಿಮ್ಮದು ನಿದ್ದೆ ಕೂಡ ಮಾಡಬೇಕು. ಇದು ಕೂಡ ಇಂಪಾರ್ಟೆಂಟ್ ಆಗಿರ್ತದೆ, ಅದನ್ನು ಕೂಡ ಇಲ್ಲಿ ನೆಕ್ಸ್ಟ್ ಹೇಳ್ತೀವಿ. ಇನ್ನು next take the mock test ಅಂತಾರಲ್ಲ, ಇದು ಬಂದು ಏನೂ ಅಲ್ಲ, ಓಲ್ಡ್ ಕ್ವಶನ್ ಪೇಪರನ್ನು ತೆಗೆದುಕೊಂಡು ಓದಬೇಕಾಗ್ತದೆ. ಓಲ್ಡ್ ಕ್ವಶನ್ ಪೇಪರ್ ಕೂಡ ತುಂಬ ಇಂಪಾರ್ಟೆಂಟ್. ಮೂವತ್ತರಿಂದ ಐವತ್ತು ಅರವತ್ತು ಪರ್ಸೆಂಟ್ ಕ್ವಶನ್ಗಳು ರಿಪೀಟ್ ಆಗಿರ್ತಾವೆ. ಯಾಕಂದರೆ ಇಲ್ಲಿ ಕ್ವಶನ್ ಪೇಪರ್ ಸಿಗೋದು ತುಂಬ ತುಂಬ ಚಾನ್ಸ್ ಕಡಿಮೆ ಇರ್ತದೆ. ಯಾಕಂದ್ರೆ ಕನ್ನಡದಲ್ಲಿ ಇದುವರೆಗೂ ಕೂಡ ಎಕ್ಸಾಮ್ ಆಗಿದ್ದಿಲ್ಲ. ಆದಷ್ಟು ಎಸ್ ಎಸ್ ಸಿ ಜಿ ಡಿಗೆ ಸಂಬಂಧಿಸಿದಂತೆ ಕ್ವಶನ್ ಪೇಪರ್ ತೆಗೆದುಕೊಳ್ಳಿ. ಆಲ್ಮೋಸ್ಟ್ ಎಲ್ಲ ಸೇಮ್ ಇರ್ತದೆ. ಸೈನ್ಸ್ ಒಂದು ಟಾಪಿಕ್ ಇರಲ್ಲ ಇದರಲ್ಲಿ. ಎಸ್ ಎಸ್ ಸಿ ಜಿ ಡಿಯಲ್ಲಿ ಆಗಿರ್ಬೋದು, ಆರ್ ಪಿ ಎಫ್ದಲ್ಲಿ ಆಗಿರ್ಬೋದು ಅಥವಾ ಎನ್ ಟಿ ಪಿ ಸಿಯಲ್ಲಿ ಆಗಿರ್ಬೋದು, ಇಂಥ ಕ್ವಶನ್ ಪೇಪರ್ಗಳನ್ನ ತೆಗೆದುಕೊಂಡು ನೀವು ಪ್ರಾಕ್ಟೀಸನ್ನು ಮಾಡಿದ್ರೆ ಇಲ್ಲಿಂದ ಆಲ್ಮೋಸ್ಟ್ ರೀಸನಿಂಗ, ಮ್ಯಾಥಮೆಟಿಕ್ಸ್ ಆಗಿರ್ಬೋದು ಎಲ್ಲ ಸೇಮ್ ಇರ್ತದೆ. ಒಂದೇ ಟಾಪಿಕ್ಗಳು ಮಾತ್ರ ಚೇಂಜ್ ಆಗಿರ್ತಾವೆ. ಆ ಟಾಪಿಕ್ಗಳನ್ನ ನೋಡಿಕೊಂಡು ಆದಷ್ಟು ಸ್ಟಡಿ ಮಾಡಿರಿ, ಅಥವಾ ಒಟ್ಟು ಕೂಡ ಓದಿದ್ರು ಕೂಡ ಪರವಾಗಿಲ್ಲ. ಸೈನ್ಸ್ಗೆ ಸಂಬಂಧಿಸಿದಂತೆ ನಾನು ಆಲ್ರೆಡಿ ಇದು ಆರನೇ ತರಗತಿ ಹತ್ತನೇ ತರಗತಿ ಪುಸ್ತಕಗಳನ್ನು ಓದಿದ್ರಂದ್ರೆ ಸೈನ್ಸ್ ಕೂಡ ಕವರ್ ಆಗ್ತದೆ. ಅದಕ್ಕಾಗಿ ನಿಮ್ಗೆ ಕ್ವಶನ್ ಪೇಪರ್ ಆದರೂ ಬೇಕಾಗಿದ್ದಂದ್ರೆ ನಮ್ಮಲ್ಲಿ ಆದರೂ ಸಂಪರ್ಕಿಸ್ಬೋದು, ಬೇರೆ ಕಡೆ ಆದರೂ ಎಲ್ಲಾರು ಕ್ವಶನ್ ಪೇಪರ್ ಸಿಕ್ಕಂದ್ರೆ ಅಲ್ಲಿ ಕೂಡ ತೆಗೆದುಕೊಳ್ಳಬೋದು. ನಾನು ನೆಕ್ಸ್ಟು ಮೇಂಟೈನ್ ಅಂದ ಇಲ್ಲಿ ನೀವು ಮೇಂಟೈನ್ ಆ್ಯಂಡ್ ಕನ್ಸಲ್ಟೆಂಟ್ ಅಂದ ರಿವಿಷನ್ ಅಂತ, ಇದನ್ನು ಕೂಡ ರಿವಿಷನ್ ಕೂಡ ಇಂಪಾರ್ಟೆಂಟ್ ಆಗಿರ್ತದೆ. ಒಂದು ದಿನ ಓದೋ ಎಂಟು ದಿವಸ ಚೇಂಜ್ ಮಾಡಿದ್ರೆ ಆಗಲ್ಲ. ಅದಕ್ಕಾಗಿ ಪ್ರತಿನಿತ್ಯ ಸ್ಟಡಿಯನ್ನು ಮಾಡಿದ್ರೆ ನಿಮಗಿಲ್ಲಿ ಯಶಸ್ಸು ಕೂಡ ಸಿಗ್ತದೆ. ಅದಕ್ಕಾಗಿ ಪ್ರತಿನಿತ್ಯ ಸ್ಟಡಿಯನ್ನು ಮಾಡಬೇಕು. ಪ್ರತಿನಿತ್ಯ ಈಗ ಒಂದು ಅವರ್ ಓದಿದ್ರಂದ್ರೆ ಒಂದು ಅವರ್ ಫೋನ್ ಯೂಸ್ ಮಾಡೋದು ಈ ರೀತಿ ಮಾಡೋಕ್ಕೆ ಹೋಗ್ಬೇಡ್ರಿ. ಎಷ್ಟೇ ಆಗಲಿ ಒಂದು ಫೋನ್ ಕೂಡ ಯೂಸ್ ಮಾಡಿ ಬೇಡ ಅನ್ನಲ್ಲ. ಅಥವಾ ನಿಮ್ಗೆ ಈಗ ಒನ್ ಅವರ್ ಓದಿದ್ರೆ ಒನ್ ಅನ್ ಅವರ್ ಯಾವುದೋ ಒಂದು ಸೈನ್ಸ್ ಟಾಪಿಕನ್ನು ಓದಿದ್ದೆ, ಅದು ಸರಿಯಾಗಿ ಅಂಡರ್ಸ್ಟ್ಯಾಂಡ್ ಆಗಿಲ್ಲ. ಯಾವ ಟಾಪಿಕನ್ನು ಓದಿದ್ರೆ, ಈಗ ಜೀವಶಾಸ್ತ್ರ ಓದಿದ್ರೆ ಅಥವಾ ಭೌತಶಾಸ್ತ್ರ ಓದಿದ್ರೆ ಅದರಲ್ಲಿ ಯಾವ್ದು ಟಾಪಿಕನ್ನು ಓದಿರ್ತೀವಿ, ಗಾಳಿ ಓದಿರ್ತಿರ್ತ, ಅದಕ್ಕೆ ಸಂಬಂಧಿಸಿದಂತೆ ಯೂಟ್ಯೂಬಲ್ಲಿ ಸರ್ಚ್ ಮಾಡಿ ಕ್ಲಾಸನ್ನು ಕೇಳಿ. ಅದರಿಂದ ನಿಮ್ಗೆ ಓದಿದ್ದು ಪ್ಲಸ್ ಅದು ಕ್ಲಾಸ್ ಕೇಳಿದ್ದು ನಿಮ್ಗೆ ಫಿಕ್ಸ್ ಆಗಿಬಿಡ್ತದೆ. ಅದು ಆ ಟಾಪಿಕ್ಗೆ ಇನ್ನೊಮ್ಮೆ ನೋಡೋ ಅವಶ್ಯಕತೆನೇ ಇರಲ್ಲ. ಆ ರೀತಿ ಪ್ರಿಪೇರ್ ಹಾಕಿರೋ. ಅದಕ್ಕಾಗಿ ಆನ್ಲೈನ್ ಕ್ಲಾಸ್ ಕೂಡ ಕೇಳ್ತಾ ಬನ್ನಿ. ಇನ್ನು ಪ್ರತಿನಿತ್ಯ ಅಪ್ಡೇಟನ್ನು ಹಾಕ್ತಾಯಿರ್ರಿ. ಯಾಕಪ್ಪ ಅಂದರೆ ಇಲ್ಲಿ ಕರೆಂಟ್ ಅಫೇರ್ಸ್ಗೂ ಕೂಡ ಇಪ್ಪತ್ತು ಮಾರ್ಕ್ಸ್ ಇರ್ತಾವೆ. ಅದಕ್ಕಾಗಿ ಕರೆಂಟ್ ಅಫೇರ್ಸ್ ಕೂಡ ನೀವು ನೋಡ್ಕೋಬೇಕಾಗ್ತದೆ. ಅದಕ್ಕಾಗಿ ಪ್ರತಿನಿತ್ಯ ಏನೇನು ಅಪ್ಡೇಟ್ ಬಂದಿರ್ತೈತಿ, ನ್ಯೂಸ್ ಪೇಪರ್ ಆಗಲಿ ಅಥವಾ ಕರೆಂಟ್ ಅಫೇರ್ಸ್ದು ಯೂಟ್ಯೂಬ್ ಚಾನಲ್ ವಿಡಿಯೋ ಆದರೂ ನೋಡಿರಿ. ಅದಕ್ಕಾಗಿ ಪ್ರತಿನಿತ್ಯ ಅಪ್ಡೇಟ್ ಆಗ್ತಾ ಇರ್ರಿ. ಇಲ್ಲಿ ಅಪ್ಡೇಟ್ ಅಂದ್ರೆ ಈಗ ಒಂದು ಟಾಪಿಕ್ ಈಗ ಸೈನ್ಸ್ಗೆ ಸಂಬಂಧಿಸಿದಂತೆ ಓದಾಕತ್ತೀರಪ್ಪ ಅಂದ್ರೆ ಅದನ್ನು ಮೂರು ತಿಂಗಳು ಅದನ್ನು ಓದೋದಲ್ಲ, ನೆಕ್ಸ್ಟ್ ಟಾಪಿಕನ್ನು ಓದಬೇಕು. ಮ್ಯಾಥಮೆಟಿಕ್ಸು ಓದಬೇಕು, ನೀವು ಇಲ್ಲಿ ಜಿ ಕೆನೂ ಓದಬೇಕು, ಅದೇ ರೀತಿಯಲ್ಲಿ ರೀಸನಿಂಗು ಕೂಡ ಪ್ರಾಕ್ಟೀಸನ್ನು ಮಾಡಬೇಕು. ಮ್ಯಾಥಮೆಟಿಕ್ಸ್ ರೀಸನಿಂಗ್ ಎಲ್ಲ ಕೂಡ ನೀವು ಪ್ರಾಕ್ಟೀಸನ್ನು ಮಾಡಿದರೆ ನಿಮ್ಮದು ಪ್ರತಿಯೊಂದು ಟಾಪಿಕ್ ಅಥವಾ ಸಿಲೆಬಸ್ ಕವರ್ ಆಗ್ತದೆ. ಅದಕ್ಕಾಗಿ ಪ್ರತಿನಿತ್ಯ ಅಪ್ಡೇಟ್ ಆಗ್ತಾ ಇರಬೇಕು. ಇನ್ನು ನೆಕ್ಸ್ಟು ಇನ್ನು ಮೇಂಟೈನ್ the healthy life ಸ್ಟೈಲನ್ನು ಮಾಡಬೇಕು. ಯಾಕಪ್ಪ ಅಂದರೆ ಇಲ್ಲಿ ಫಿಸಿಕಲ್ ಕೂಡ ಇರ್ತದೆ. ಫಿಸಿಕಲಲ್ಲಿ ಏನೇನು ಇರ್ತಂತ ಆಲ್ರೆಡಿ ಹೇಳಿದೆ. ಅದಕ್ಕಾಗಿ ನಿಮ್ಮ ಪ್ರತಿನಿತ್ಯ ನಿಮ್ಮದು ಏನಾದರೂ ಸ್ಟಡಿ ಮಾಡ್ತೀನಪ್ಪ ಅಂದ್ರೆ ಪ್ರತಿನಿತ್ಯ ಇಪ್ಪತ್ನಾಲ್ಕು ತಾಸು ಸ್ಟಡಿ ಮಾಡೋದಲ್ಲ, ಏನಾದರೂ ಈ ರೀತಿ ಸ್ಟಡಿ ಮಾಡಿದಂದ್ರೆ ನಾಲ್ಕು ದಿವ್ಸನಾಗ ನಿಮ್ಮದು ಹೆಲ್ತ್ ಇಶ್ಯೂ ಬರ್ತದೆ. ಅದಕ್ಕಾಗಿ ಪ್ರತಿನಿತ್ಯ ಕಡಿಮೆ ಅಂದರೂ ಕೂಡ ಆರರಿಂದ ಎಂಟು ತಾಸು ನೀವು ನಿದ್ದೆಯನ್ನು ಮಾಡಲೇಬೇಕು. ಇಲ್ಲಿ ಆರರಿಂದ ಆಲ್ಮೋಸ್ಟ್ ಎಲ್ಲರೂ ಆರರಿಂದ ಏಳು ತಾಸು ನಿದ್ದೆ ಮಾಡ್ತೀರ, ಅಷ್ಟಾದರೆ ಸಾಕಾಗ್ತದೆ. ನಿದ್ದೆಯನ್ನು ಪ್ರತಿನಿತ್ಯ ಮಾಡಲೇಬೇಕಾಗ್ತದೆ.
ಮಾಡೋದು ಬಿಡೋದು ನಿಮ್ಗೆ ಬಿಟ್ಟಿದ್ದು.
ನೆಕ್ಸ್ಟ್ ನೆಕ್ಸ್ಟ್ ಟಿಪ್ಸ್ ಯಾವುದಪ್ಪ ಅಂದ್ರೆ ಪ್ರತಿನಿತ್ಯ ಪ್ರಾಕ್ಟೀಸನ್ನು ಮಾಡಬೇಕು. ಪ್ರಾಕ್ಟೀಸನ್ನು ಡೈಲಿ ಎಷ್ಟು ಮಾಡ್ತೀರ ನೋಡು ಅಷ್ಟು ನಿಮ್ಗೆ ನೆನಪಿನ ಶಕ್ತಿ ಕೂಡ ಜಾಸ್ತಿ ಇರ್ತದೆ. ಈಗ ಒಂದು ಹದಿನೈದು ದಿನದ ಮೊದಲು ಒಂದು ಯಾವುದೋ ಒಂದು ಲಾಭ ನಷ್ಟದ ಸಂಬಂಧಿಸಿದಂಥ ಕ್ವಶನನ್ನು ಬಿಡಿಸಿರ್ತೀರಿ ಅಥವಾ ಪ್ರಾಕ್ಟೀಸನ್ನು ಮಾಡಿರ್ತೀರಿ ಅಥವಾ ಇನ್ಯಾವುದೋ ಯೂಟ್ಯೂಬ್ ಕ್ಲಾಸಲ್ಲಿ ಹೋಗಿ ಕ್ಲಾಸನ್ನು ಕೇಳಿರ್ತೀರಿ. ಅದು ಹದಿನೈದು ದಿನ ಆದಮೇಲೆ ಇನ್ನೊಮ್ಮೆ ಕೂಡ ರಿವಿಷನ್ ಮಾಡ್ಕೋಬೇಕು. ಈಗ ಯಾವ ರೀತಿ ಮಾಡ್ಕೋಬೇಕಪ್ಪ ಅಂದ್ರೆ ಈಗ ಆ್ಯಕ್ಚುಲಿ ಆರು ದಿನ ಓದ್ಬೇಕು ನೀವು. ಆರು ದಿನ ಸ್ಟಡಿ ಮಾಡಿದ್ದನ್ನು ಲಾಸ್ಟ್ ಒಂದು ಭಾನುವಾರ ಏನು ಬರುತ್ತೆ ಅಥವಾ ಸಂಡೇ ಬರುತ್ತಲ್ಲ, ಆ ಸಂಡೇಲಿ ಏನು ಆರು ದಿನ ಓದಿರ್ತೀರ ಆ ಪ್ರತಿನಿತ್ಯ ಓದಿದ್ದನ್ನು ಆರು ದಿನದ ಪ್ರ ಅಥವಾ ರಿವಿಷನನ್ನು ಮಾಡ್ಕೋಬೇಕು. ನೀವು ರಿವಿಷನ್ನ ಮಾಡಿದಾಗ ಪ್ರತಿಯೊಂದು ಕೂಡ ನಿಮ್ಗೆ ನೆನಪಿಗೆ ಇರ್ತಾವೆ.
ಯಾಕಂದರೆ ಇಲ್ಲಿ ಒಬ್ಬೊಬ್ಬರು ಹದಿನೆಂಟು ವರ್ಷದ ಅಭ್ಯರ್ಥಿಗಳು ಇರ್ತಾರೆ. ಹದಿನೆಂಟರಿಂದ ಇಪ್ಪತ್ತೊಂದು ಇಪ್ಪತ್ತೆರಡು ವರ್ಷದ ಒಳಗೆ ಇವರಿಗೆಲ್ಲ ಏನೋ ನೆನಪಿನ ಶಕ್ತಿ ಸ್ವಲ್ಪ ತುಂಬ ಸ್ವಲ್ಪ ಜಾಸ್ತಿ ಇರ್ತದೆ. ಅದೇ ರೀತಿ ಈಗ ಇಪ್ಪತ್ತೈದು ಇಪ್ಪತ್ತೆಂಟು ಮೂವತ್ತು ದಾಟಿದ ಅಭ್ಯರ್ಥಿಗಳು ಏನಿರ್ತಾರಲ್ಲ, ಇವರಿಗೆ ಸ್ವಲ್ಪ ನೆನಪಿನ ಶಕ್ತಿ ಕಡಿಮೆ ಆಗ್ತಿರ್ತದೆ. ನಾವು ಎಷ್ಟೇ ಓದಿದರೂ ಕೂಡ ನೆನಪಿನ ಶಕ್ತಿ ಇರಲ್ಲ. ಅದಕ್ಕಾಗಿ ಏನು ಮಾಡಬೇಕು ಅಂದ್ರೆ ಆರು ದಿವಸ ಸ್ಟಡಿ ಮಾಡಬೇಕು. ಆರನೇ ಏಳನೇ ದಿವಸ ಏನಿರುತ್ತಲ್ಲ, ನೀವು ಯಾವುದೇ ವಾರದನ್ನು ತೆಗೆದುಕೊಳ್ಳಿ, ನೀವು ಬುಧವಾರ ಆದರೂ ರಿವಿಷನ್ ಮಾಡ್ಕೊಳ್ಳಿ ಅಥವಾ ಗುರುವಾರ ಮಾಡ್ಕೊಳ್ಳಿ, ಯಾವುದೇ ಒಂದು ವಾರ ಅಂತ ರಿವಿಷನ್ಕಂತಲೇ ಇಟ್ಕೋಬೇಕು ನೀವು ಅಲ್ಲಿ. ಅಂತ ಇಟ್ಕೊಂಡ್ರೆ ಮಾತ್ರ ಪ್ರತಿಯೊಂದು ಕೂಡ ನೆನಪಿನ ಶಕ್ತಿಯಲ್ಲಿ ನೆನಪು ಉಳಿತಾವೆ. ನೀವೇನಾದರೂ ಒಂದು ವಾರ ಹಿಂದೆ ಓದಿದ್ಯೋ ಅಥವಾ ಹದಿನೈದು ದಿವಸದಿಂದ ಕ್ಲಾಸ್ ಕೇಳಿದ್ಯಾ, ಒಮ್ಮೆ ಕೇಳಿನಪ್ಪ ಅವೆಲ್ಲ ಟಿಪ್ಸ್ ನನಗೆ ಪರ್ಮನೆಂಟ್ ನೆನಪು ಉಳಿತಾವ ಅಂತ ಆ ಆ ಥರ ಯಾವುದೂ ಕೂಡ ಯಾವ ಅಭ್ಯರ್ಥಿಯಿಂದಲೂ ಕೂಡ ಸಾಧ್ಯ ಇಲ್ಲ. ನಾವು ಪ್ರಾಕ್ಟೀಸನ್ನು ಮಾಡಿದಾಗ ಮಾತ್ರ ಅದು ನೆನಪಿನ ಶಕ್ತಿ ಉಳಿತದ. ಇಲ್ಲಿ ನೀವು ಹದಿನೈದು ದಿವಸದಿಂದ ಒಂದು ಕ್ಲಾಸ್ ಕೇಳಿದೆ ಅಥವಾ ಒಂದು ಫಸ್ಟ್ನೇ ದಿವಸ ಒಂದು ಕ್ಲಾಸ್ ಕೇಳಿದೆ, ಅದು ಮುಗೀತು, ಇನ್ನು ಮೂರು ತಿಂಗಳ ಹೊಳ್ಳಿ ಅದನ್ನು ಕ್ಲಾಸ ಕೇಳಂಗಿಲ್ಲ, ಅದನ್ನು ಹೊಳ್ಳಿ ನೆನಪ ಮಾಡ್ಕೊಳ್ಳಲ್ಲ ಅಂದ್ರೆ ನೀವು ಎಕ್ಸಾಮ್ ದಿವಸ ಹೋದಾಗ ಇದೇ ಲಾಭ ನಷ್ಟದ ಈಜಿ ಕ್ವಶನ್ ಇದ್ದರೂ ಕೂಡ ನೀವು ಅಲ್ಲಿ ಆ ಕ್ವಶನನ್ನು ಬಿಟ್ಟು ಬರೋ ಚಾನ್ಸ್ ತುಂಬ ಇರ್ತದೆ. ಅದಕ್ಕಾಗಿ ರಿವಿಷನ್ ಕೂಡ ಇಂಪಾರ್ಟೆಂಟ್ ಆಗಿರ್ತದೆ. ರಿವಿಷನ್ ಆಗಲಿ ಅಥವಾ ಡೈಲಿ ಪ್ರಾಕ್ಟೀಸ್ ಮಾಡೋದು ಕೂಡ ಇಂಪಾರ್ಟೆಂಟ್ ಆಗಿರ್ತದೆ. ಇನ್ನು ನೆಕ್ಸ್ಟ್ ಗ್ರೂಪ್ ಸ್ಟಡಿ ಕೂಡ ಇಂಪಾರ್ಟೆಂಟ್. ಲಾಸ್ಟ್ ಟಿಪ್ಸ್ ಯಾವುದಪ್ಪ ಅಂದ್ರೆ ಗ್ರೂಪ್ ಸ್ಟಡಿ. ಯಾಕಪ್ಪ ಅಂದ್ರೆ ಈಗ ಆಲ್ರೆಡಿ ಓದಿರ್ತೀರಿ, ನಾ ಹೇಳಿದ ಆರು ದಿವ್ಸ ಸ್ಟಡಿ ಮಾಡಿದ್ದನ್ನು ರಿವಿಷನ್ ಮಾಡ್ಕೋತಿರ್ತಾರ. ಆ ರಿವಿಷನನ್ನು ಗ್ರೂಪಲ್ಲಿ ಹೋಗಿ ಗ್ರೂಪ್ ಸ್ಟಡಿ ಮಾಡಿದ್ರಂದ್ರೆ ನಿಮ್ಗೆ ರಿವಿಷನ್ ಕೂಡ ಆಗ್ತದೆ. ಅದೇ ರೀತಿ ನಿಮ್ಮ ಗ್ರೂಪಲ್ಲಿ ಇನ್ನೊಂದಿಷ್ಟು ಮೆಂಬರ್ ಇರ್ತಲ್ಲ, ಒಂದು ಮೂರರಿಂದ ನಾಲ್ಕು ಜನ ಇರ್ತಲ್ಲ, ಆ ಮೆಂಬರ್ಸ್ ಕಡೆ ಇರುವ ಅಥವಾ ಆ ವ್ಯಕ್ತಿಗಳ ಕಡೆ ಇರುವ ಟಿಪ್ಸ್ಗಳು ಕೂಡ ನಿಮ್ಗೆ ಗೊತ್ತಾಗ್ತವೆ. ಅದೇ ರೀತಿ ಹೊಸ ಹೊಸ ವಿಷಯಗಳು ಅವ್ರ ಕಡೆ ಇದ್ದುದು ನಿಮಗೆ ಶೇರ್ ಆಕ್ಕವು, ನಿಮ್ಮ ಕಡೆ ಇದ್ದು ಅವ್ರಿಗೆ ಶೇರ್ ಆಕ್ಕವು. ಗ್ರೂಪ್ ಸ್ಟಡಿ ಮಾಡೋದ್ರಿಂದ ಹೆಚ್ಚಿನ ಅಂಕಗಳು ಕೂಡ ನೀವು ಇಲ್ಲಿ ಪಡಿಬೋದಾಗಿರ್ತದೆ. ಈ ಹತ್ತು ಟಿಪ್ಸ್ಗಳನ್ನು ನೀವು ಪ್ರತಿನಿತ್ಯ ಅಳವಡಿಸಿಕೊಂಡಿದ್ದೇ ಆದಲ್ಲಿ ನೀವು R R B group ಡಿಗೆ ಸಂಬಂಧಿಸಿದಂತೆ ಎಕ್ಸಾಮಲ್ಲಿ ಕೇವಲ ನೂರು ದಿನದಲ್ಲಿ ಯಶಸ್ಸನ್ನು ಕಾಣಲು ಸಾಧ್ಯ ಆಗಿರ್ತದೆ. ಇಲ್ಲಿ ಕರೆಕ್ಟ್ ಮೂರು ತಿಂಗಳು ಸ್ಟಡಿ ಮಾಡಿದೆ ಅಂದ್ರೆ ಆಲ್ಮೋಸ್ಟ್ ಎಲ್ಲ ಸಿಲೆಬಸ್ಸು ಕೂಡ ಕವರ್ ಆಗ್ತದೆ. ಈ ಈ ಮೂರು ಮಂತ್ ಅಥವಾ ನೂರು ದಿನದಲ್ಲಿ ಎಲ್ಲ ಕೂಡ ನೀವು ಕವರ್ ಮಾಡಿದ್ರಂದ್ರೆ ಜೂನ್ ಅಥವಾ ಜುಲೈಯಲ್ಲಿ ಎಕ್ಸಾಮ್ ನಿಮ್ಮ ಅನೌನ್ಸ್ ಆತಂದ್ರೆ ಅಲ್ಲಿ ಆರಾಮಾಗಿ ಈಗ ಮೂರು ತಿಂಗಳೆಲ್ಲ ಕವರ್ ಮಾಡಿದ್ರಪ್ಪ ಅಂದ್ರೆ ಇಂದು ಜು ಜೂನಲ್ಲಿ ಈಗ ಜೂನ್ ಹತ್ರ ತಿಳ್ಕೊಣ, ಜೂನ್ ಫಸ್ಟ್ನೇ ವೀಕ್ದಲ್ಲಿ ನಿಮ್ಮದು ಎಕ್ಸಾಮ್ ಅನೌನ್ಸ್ ಆತು, ನಿಮ್ಮದು ಹದಿನೈದನೇ ತಾರೀಕು ಬಂದಿತ್ತಪ್ಪ ಅಂದ್ರೆ ಈ ಹದಿನೈದು ಜೂನ್ ಒಂದರಿಂದ ಜೂನ್ ಹದಿನೈದಕ್ಕೆ ಏನಿರುತ್ತಲ್ಲ, ಇಲ್ಲಿ ಪ್ರತಿನಿತ್ಯ ನೀವು ಓದಿದ್ದು ಏನಿರ್ತದಲ್ಲ ಪ್ರತಿಯೊಂದು ಒಂದು ವಾರದಲ್ಲಿ ಈಗ ಹದಿನೈದು ದಿವಸ ಐತಲ್ಲ, ಹದಿನೈದು ಬೈ ನಾಲ್ಕು ದಿ ನಾಲ್ಕು ಹತ್ತು ಮಾಡಿಕೊಂಡು ಪ್ರತಿನಿತ್ಯ ಎಷ್ಟೆಷ್ಟಕ್ಕೆ ಯಾವ್ಯಾವ ಟಾಪಿಕ್ ಬರ್ತದೆ ಅಂತೇಳಿ ಕವರ್ ಮಾಡ್ಕೋಬೇಕಾಗ್ತದೆ. ಒಂದು ಟಾಪಿಕ್ಗೆ ಸಂಬಂಧಿಸಿದಂತೆ ಇಲ್ಲಿ ನಾಲ್ಕು ನಾಲ್ಕು ದಿವ್ಸ ಬಂತಂದ್ರೆ ನಾಲ್ಕು ನಾಲ್ಕು ದಿವಸ ಆ ನಾಲ್ಕು ದಿವಸ ಅದನ್ನು ಕಂಪ್ಲೀಟ್ ಓದ್ಕೊಂಬಿಡೋದು. ಇದು ಫಸ್ಟ್ ನಾಲ್ಕು ದಿವಸ ಸೈನ್ಸ್ಗೆ ಸಂಬಂಧಿಸಿದಂತೆ ಓದ್ಕೋದು, ಅದೇ ರೀತಿ ನೆಕ್ಸ್ಟ್ ರೀಸನಿಂಗ್, ಅದೇ ರೀತಿ ಮ್ಯಾಥಮೆಟಿಕ್ಸ್, ಅದೇ ರೀತಿ ಕರೆಂಟ್ ಅಫೇರ್ಸ್ಗೆ ಸಂಬಂಧಿಸಿದಂತೆ, ಅದೇ ರೀತಿ ಜಿ ಕೆಗೆ ಸಂಬಂಧಿಸಿದಂತೆ ಓದ್ಕೊಂಡ್ರಂದ್ರೆ ಆಲ್ಮೋಸ್ಟ್ ಎಲ್ಲ ಕೂಡ ನಿಮ್ಗೆ ರಿವಿಷನ್ ಮಾಡಿದಂಗೆ ಆಗ್ತದೆ. ಅದೇ ರೀತಿಯಲ್ಲಿ ನೀವು ಎಸ್ ಎಸ್ ಕೂಡ ಕಾಣ್ತೀರಿ.
ಸ್ನೇಹಿತರೆ, ನಿಮಗೇನಾದರೂ ಆರ್ ಆರ್ ಬಿ ಗ್ರೂಪ್ ಡಿಗೆ ಸಂಬಂಧಿಸಿದಂತೆ ಜಿ ಕೆ ಆಗಿರ್ಬೋದು, ಅದೇ ರೀತಿ ಮೆಂಟಲ್ ಎಬಿಲಿಟಿ ಆಗಿರ್ಬೋದು, ಮೆಂಟಲ್ ಎಬಿಲಿಟಿ ಅಂದರೆ ಮ್ಯಾಥ್ಸು ಮತ್ತು ರೀಸನಿಂಗೇ ಆಗಿರ್ಬೋದು, ಅದೇ ರೀತಿ ವಿಜ್ಞಾನ ಮತ್ತು ತಂತ್ರಜ್ಞಾನ ಅಥವಾ ಸೈನ್ಸ್ಗೆ ಸಂಬಂಧಿಸಿದಂತೆ ಭೌತಶಾಸ್ತ್ರ, ರಸಾಯನಶಾಸ್ತ್ರ, ಜೀವಶಾಸ್ತ್ರಕ್ಕೆ ಸಂಬಂಧಿಸಿದಂತೆ, ಅದೇ ರೀತಿ ಕರೆಂಟ್ ಅಫೇರ್ಸ್ಗೆ ಸಂಬಂಧಿಸಿದಂತೆ, ಅದೇ ರೀತಿ ಓಲ್ಡ್ ಕ್ವಶನ್ ಪೇಪರ್ ಏನಾದರೂ ಬೇಕಾಗಿತ್ತಪ್ಪ ಅಂದ್ರೆ ಕೇವಲ ಎರಡು ನೂರು ರೂಪಾಯಿಗಾಗಿ ಇವರು ನೋಟ್ಸನ್ನು ಕೊಡ್ತಾರೆ. ಈ ನೋಟ್ಸನ್ನು ನೀವು ಕೂಡ ಇಲ್ಲಿ ಪಿ ಡಿ ಎಫ್ ಮುಖಾಂತರ ಪಡೆದುಕೊಳ್ಳಬಹುದಾಗಿರ್ತದೆ. ಅಥವಾ ಇದಕ್ಕಿಂತ ಬೆಸ್ಟ್ ಎಲ್ಲಿಯಾದರೂ ನಿಮಗೆ ಸಿಗ್ತಂದ್ರೆ ಅಲ್ಲಿ ಕೂಡ ನೀವು ನೋಟ್ಸನ್ನು ತೆಗೆದುಕೊಂಡು ಸರಿಯಾದ ರೀತಿಯಲ್ಲಿ ಸ್ಟಡಿ ಮಾಡಿ. ಆದಷ್ಟು ನೋಟ್ಸನ್ನು ಆಗಲಿ ಅಥವಾ ಬುಕ್ಸನ್ನು ಆಗಲಿ ಒಬ್ಬರ ಕಡೆಯಂತರ ತಗೋದಕ್ಕಿಂತ ಒಂದು ಎರಡು ಮೂರು ಕಡೆ ನೋಟ್ಸನ್ನು ಪರ್ಚೇಸ್ ಮಾಡಿ. ಆಲ್ರೆಡಿ ಹೇಳಿದೆ ನಿಮಗೆ, ಕೋಚಿಂಗ್ಗೆ ಅಂತ ಹೋದ್ರೆ ನಿಮ್ದು ಏನಿಲ್ಲ ಅಂದ್ರೆ ಒಂದು ಮೂವತ್ತರಿಂದ ನಲ್ವತ್ತು ಸಾವಿರ ಹೋಗ್ತದೆ. ಅದಕ್ಕಾಗಿ ಏನು ಮಾಡ್ರಪ್ಪ ಅಂದ್ರೆ ಇಲ್ಲೇ ಕೂತು ನೀವು ಒಂದು ಯಾರ್ದಾರ ಆನ್ಲೈನ್ ಕ್ಲಾಸನ್ನು ತೆಗೆದುಕೊಳ್ಳೋ, ಅದೇ ರೀತಿ ಪಿ ಡಿ ಎಫ್ ನೋಟ್ಸ್ ಆಗಲಿ ಅಥವಾ ಬುಕ್ಸ್ ಆಗಲಿ ತೆಗೆದುಕೊಂಡು ಪ್ರಾಕ್ಟೀಸನ್ನು ಮಾಡಿರಿ. ಇಲ್ಲಿ ಕೇವಲ ಒಂದು ಮೂರರಿಂದ ನಾಲ್ಕು ಸಾವಿರ ಆದರೂ ಕೂಡ ನೀವು ಇನ್ವೆಸ್ಟ್ಮೆಂಟ್ ಮಾಡಿದ್ರಂದ್ರೆ ನಿಮ್ಮದು ಲೈಫ್ ಟೈಮ್ ಅಂದ್ರೆ ನಲ್ವತ್ತು ವರ್ಷ ಆದರೂ ಕೂಡ ನೀವು ಇಲ್ಲಿ ಜಾಬನ್ನು ಮಾಡ್ತಾರೆ, ಅಲ್ಲಿ ಎಲ್ಲ ಕೂಡ ತೆಗೆದುಕೊಳ್ಳಬೋದು. ಆದಷ್ಟು ಸ್ಟಡಿಗಾಗಿ ಇನ್ವೆಸ್ಟ್ ಮಾಡೋದ್ರಿಂದ ನಿಮಗೆ ಲಾಸ್ ಏನಿಲ್ಲ, ಹಿಂದೆಲ್ಲ ನಾಳೆ ನಿಮಗೆ ಅದು ಫಲನ ಕೊಟ್ಟ ಕೊಡ್ತದೆ. ಭೂಮಿಗೆ ಬಿದ್ದ ಬೀಜ ಮತ್ತು ಎದೆಗೆ ಬಿದ್ದ ಅಕ್ಷರ ಫಲವನ್ನು ಕೊಟ್ಟ ಕೊಡ್ತಾವೆ. ಅದಕ್ಕಾಗಿ ಆದಷ್ಟು ಪ್ರಾಕ್ಟೀಸನ್ನು ಮಾಡಿರಿ, ಆದಷ್ಟು ಯಶಸ್ಸನ್ನು ಕೂಡ ನೀವು ಕಾಣ್ತೀರ ಅಂತ ಹೇಳ್ತಾ ಸ್ನೇಹಿತರೆ, ಇಲ್ಲಿವರೆಗೆ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.